ಗಾಡಿ ನೋಡಿ sir, two thousand sixteen ಮಾಡಲು Toyota Innova Crysta sir.
Okay.
V version ಅಲ್ಲಿ ಇರುವಂತ ಗಾಡಿ, ವೆಲ್ ಮೇಂಟೈನ್ ಅಲ್ಲಿ ಇರುವಂತ
ಹಾಂ.
ಸೆವೆಂಟೀನ್ ಗಾಡಿ.
ಮಾಡಲು ಮಾರುತಿ Vitara Brezza sir, Z D I top end ಮಾಡಲು ಹದಿನೇಳು ಮಾಡಲು ಗಾಡಿ ಇದು.
ಹ್ಞೂ top end model Vitara ಅಲ್ವಾ?
ಸರ್, ನಿಮ್ ಚಾನಲ್ ಕಡೆಯಿಂದ ಬಂದ್ರು ಅಂದ್ರೆ ಎಷ್ಟು ನೆಗೋಷಿಯಬಲ್ ಆಗುತ್ತೋ ಅದಕ್ಕಿಂತ ಇನ್ನೂ ಒಂದು ಹೆಚ್ಚು ಕಮ್ಮಿ ಹತ್ತು ಪರ್ಸೆಂಟ್ ಇನ್ನೂ ಕಮ್ಮಿನೇ ಮಾಡಿ ನಾವು ನೆಗೋಷಿಯಬಲ್ ಕೊಡ್ತೀವಿ.
ಟೂ ತೌಸಂಡ್ ಫಿಫ್ಟೀನ್ ಮಾಡಲು ಒಂದು ನಲ್ವತ್ತಿದೆ ಸರ್.
ನೋಡಪ್ಪ ಇನ್ನೂ. ಹಾಂ.
ಗಾಡಿ ನೋಡಿ, ಇದು ಹದಿನೆಂಟು ಮಾಡಲ್ ಇದು, ಎರಡು ಲಕ್ಷ ಇದೆ ಸರ್ ಇದು.
ಒಂದು ನಲ್ವತ್ತು ವೆರಿಟೋ ಇದೆ. ಹ್ಞೂ ಎರಡು ಲಕ್ಷ.
ಎರಡು ಲಕ್ಷ ಇದೆ, ಸೈಡ್ಲಿ ನೆಗೋಷಿಯಬಲ್ ಇರುತ್ತೆ.
ಟೂ ತೌಸಂಡ್ ತರ್ಟೀನ್ ಮಾಡಲು.
ಗಾಡಿ ಬಂದು ಟಾಟಾ ಏಸ್ ಎಚ್ ಡಿ ಇದು.
ಹ್ಞೂ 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 ಹೌದು ಹೌದೌದು
ಟಾಟಾ ಏಸ್ ಅಲ್ಲಿ ಎಚ್ ಡಿ ಸ್ವಲ್ಪ ಒಳ್ಳೆ ಡಿಮ್ಯಾಂಡ್ ಇರುವಂತ ಗಾಡಿ ಇದು. ಬಂದು ಒನ್ ಫಿಫ್ಟಿ ಇದೆ, ನಿಮ್ಗೆ ನೆಗೋಷಿಯಬಲ್ ಇರುತ್ತೆ.
ಒನ್ ಫಿಫ್ಟಿ, ಬರೀ ಒಂದೂವರೆ ಲಕ್ಷ.
ಹೌದು ಹೌದು,
ಅದರಲ್ಲೂ ನೆಗೋಷಿಯಬಲ್ ಇದೆ. ಓಕೆ,
ಪ್ರತಿ ಗುರುವಾರ ನಮ್ಮಲ್ಲಿ ಏನ್ ಈವೆಂಟ್ ನಡೀತದೆ, ಆ ಈವೆಂಟ್ ಅಲ್ಲಿ ನೀವು ಭಾಗವಹಿಸಿದ್ರೆ ಮಾತ್ರ ನಿಮ್ಗೆ ಆಫರ್ ಅಲ್ಲಿ ಸಿಗುತ್ತೆ ಸರ್.
ನೆಗೋಷಿಯಬಲ್ ಇರುತ್ತೆ.
ಆಫರ್ ಸಿಗುತ್ತೆ.
ಈಗ ಒಳ್ಳೆ ಮಳೆ ಸ್ಟಾರ್ಟ್ ಆಗೈತೆ, ಉಳಿವೆ ಮಾಡೋ ಟೈಮು.
ಹೌದು, ಟೈಮು
ಗಾಡಿ ಕಣ್ಣು ಮುಚ್ಕೊಂಡು ಬಂದ್ಬಿಟ್ಟು ಗಾಡಿ ನೋಡಿ, ಟೆಸ್ಟ್ ಡ್ರೈವ್ ನೋಡಿ, ಗಾಡಿನ ಒಳ್ಳೆ ಹೊರಗಡೆಗಿನ ಚೀಪ್ ಅಂಡ್ ಬೆಸ್ಟ್ ರೈಟ್ ಅಲ್ಲಿ ನಾವು ಕೊಡ್ತೀವಿ ಸರ್.
ಇಲ್ಲಿರೋ
ಇಲ್ಲಿಂದ ಲೈನ್ ಟ್ರ್ಯಾಕ್ಟರ್ಗಳವೆ ಇವಾಗ.
ಭತ್ತ ಬೆಳೆಯೋ ಟೈಮ್ ಬಂದಿದೆ.
ಹದಿನಾಲ್ಕು ಮಾಡಲ್ ಇದು, ನಿಮ್ಗೆ ಎರಡು ಟೂ ಲ್ಯಾಕ್ ಇದೆ, ನಿಮ್ಗೆ ನೆಗೋಷಿಯಬಲ್ ಅಲ್ಲಿ ಸಿಗುತ್ತೆ.
ಹಾಂ, ಟೂ ಲ್ಯಾಕ್, ಎರಡು ಲಕ್ಷ ಹದಿನಾಲ್ಕು ಮಾಡಲು ಟಾಟಾ ಗೋಲ್ಡ್ ಇರುತ್ತೆ.
ಸರ್, ಏನಿಲ್ಲ ಸರ್, ನಮ್ಮಲ್ಲಿ ಫಿಸಿಕಲ್ ಆಕ್ಷನ್ ನಿಮಗೆ ಪ್ರತಿ ಗುರುವಾರ ನಡೀತದೆ ಸರ್.
ಏನಿರುತ್ತೆ?
ಯಾವ್ದಾದ್ರು ಸ್ಪೆಷಲ್ ಹಬ್ಬಗಳಿದ್ದಾಗ ಎಕ್ಸ್ಟ್ರಾ ಆಕ್ಷನ್ ಮಾಡ್ತೀವಿ.
ಓಕೆ. ಹ್ಞೂ
ನಿಮಗೆ ಪ್ರತಿ ಗುರುವಾರ ಫಿಸಿಕಲ್ ಆಕ್ಷನ್ ಮಾಡ್ತೀವಿ ನಾವು.
ಹಾಂ, ಇಲ್ಲಿಗೆ.
ಹತ್ತು ಗಂಟೆಗೆ ಎಂಟ್ರಿ ಇರುತ್ತೆ ಸರ್, ಗೇಟ್ ಎಂಟ್ರಿ ಇರುತ್ತೆ.
ಹ್ಞೂ ಲೊಕೇಶನ್ ಹೇಳಿ ಸರ್, ಇದು ಎಲ್ಲಿ ಅಂತ.
ಹತ್ತು ಗಂಟೆಗೆ ಬಂದ್ಬಿಟ್ಟು ನೀವು Soluru Shriram auto Mall sir, near Nelamangala ಬರುತ್ತೆ.
ಹ್ಞೂ ನೆಲಮಂಗ್ಲದಿಂದ ಹಾಸನ್ ರೋಡು.
ನೆಲಮಂಗಲದಿಂದ ಹಾಸನ್ ಮೇನ್ ರೋಡ್ ಬಂದ್ರೆ ಒಂದು ನೆಲಮಂಗಲದಿಂದ ಒಂದು ಹದಿನಾರರಿಂದ ಹದಿನೇಳು ಕಿಲೋಮೀಟರ್ ಆಗುತ್ತೆ ಸರ್.
ಓಕೆ. ಹ್ಞೂ
ಲೆಫ್ಟ್ ಸೈಡ್ ಅಲ್ಲಿ ನಿಮಗೆ ಇಂಡಿಯನ್ ಪೆಟ್ರೋಲ್ ಬಂಕ್ ಸಿಗುತ್ತೆ. ಇಂಡಿಯನ್ ಪೆಟ್ರೋಲ್ ಬಂಕ್ ಹಾಕ್ತಿದೆ ಇಮಿಡಿಯೇಟ್ Shriram auto Mall ಬೋರ್ಡೇ ಕಾಣಿಸ್ತದೆ ಸರ್.
ಕೆಳಗಡೆ ನಾನು ಲೊಕೇಶನ್ ಅಲ್ಲಿ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಮ್ಯಾಪ್ ಕೊಟ್ಟಿರ್ತೀನಿ. ಓಕೆ, ಡಿಸ್ಕ್ರಿಪ್ಷನಲ್ಲಿ ಮ್ಯಾಪ್ ಲೊಕೇಶನ್ ಕೊಟ್ಟಿರ್ತೀನಿ, ಬೇಕಾದರೆ ಚೆಕ್ ಮಾಡ್ಕೊಳ್ಳಿ.
ಹೌದು ಸರ್, ಮಾಡ್ಕೊಂಬ ಸರ್.
ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಮತ್ತು ಫೀಸಸ್ ಎಲ್ಲ ಯಾವ ಥರ ಇರುತ್ತೆ ಸರ್ ಇಲ್ಲಿ ಜಾಯ್ನ್ ಆಗಬೇಕು ಅಂದರೆ?
ಸರ್, ಇಲ್ಲಿ ನಿಮ್ಗೆ ಏನಂದ್ರೆ ಹರಾಜು ದಿವಸ ಬಿಡ್ಡಿಂಗ್ ಮಾಡ್ಬೇಕಾದ್ರೆ ನೀವು ಫಸ್ಟ್ ಬಂದ್ರು ಅಂದ್ರೆ ನೀವು ಬಂದಾಗ ಇಪ್ಪತ್ತು ಸಾವಿರದ ನೂರ ಇಪ್ಪತ್ತು ರೂಪಾಯಿ ಅಮೌಂಟ್ ಕಟ್ಟಬೇಕಾಗುತ್ತೆ.
ಓಕೆ.
ಹರಾಜಿನ ದಿವಸ, ಎಸ್ಪೆಷಲಿ ನಮ್ದು ಇವೆಂಟಿನ ದಿವಸ ಇಪ್ಪತ್ತು ಸಾವಿರದ ನೂರ ಇಪ್ಪತ್ತು ರೂಪಾಯಿ ಕಟ್ಟಿದ್ರೆ ನೂರ ಇಪ್ಪತ್ತು ರೂಪಾಯಿ ಬಂದು ನಿಮ್ಗೆ ರಿಜಿಸ್ಟ್ರೇಷನ್ ಚಾರ್ಜ್ ಆಗುತ್ತೆ.
ಹ್ಞೂ ಓಕೆ.
ಇನ್ನು ಇಪ್ಪತ್ತು ಸಾವಿರ ರೂಪಾಯಿ ಅಮೌಂಟ್ ನೀವು ಗಾಡಿ ಏನಾದ್ರು ಬಿಡ್ ಮಾಡ್ದ ಅಂದ್ರೆ ನಿಮ್ಮ ಹೆಸರಿಗೆ ಗಾಡಿ ಏನಾದ್ರು ಹರಾಜಲ್ಲಿ ನಿಮಗೆ ಓಕೆ ಆಯ್ತು ಅಂದ್ರೆ ಮಾತ್ರ ಇಪ್ಪತ್ತು ಸಾವಿರ ಹೋಲ್ಡ್ ಮಾಡಿರ್ತೀವಿ.
ಹ್ಞೂ ಓಲ್ಡ್ ಅಂದರೆ ನೀವು ತಗೊಂಡಿರೋ ಗಾಡಿ ಮೇಲೆ ಅದು ಮೈನಸ್ ಆಗುತ್ತೆ.
ಅಕಸ್ಮಾತ್ ಏನಾದ್ರು ನಿಮ್ಗೆ ಹರಾಜಲ್ಲಿ ಮೈನಸ್ ಆಗುತ್ತೆ, ನೀವು ನೆಕ್ಸ್ಟ್ ಅದನ್ನ ಸೆಟಲ್ಮೆಂಟ್ ಮಾಡ್ಬೇಕಾದ್ರೆ ಅದು ಮೈನಸ್ ಮಾಡ್ಬಿಟ್ಟೆ ಕೊಡ್ತೀವಿ ಸರ್.
ಓಕೆ, ಒಂದು ರೂಪಾಯಿ ಅವ್ರದ್ದೇನು ಇಟ್ಕೊಳ್ಳಲ್ಲ.
ಏನು ಹಿಡ್ಕೊಳ್ಳಲ್ಲ ಸರ್. ಒನ್ ಟ್ವೆಂಟಿ ರುಪೀಸ್ ಏನು ರಿಜಿಸ್ಟ್ರೇಷನ್ ಫೀಸ್ ಇರುತ್ತೆ, ಆ ರಿಜಿಸ್ಟ್ರೇಷನ್ ಫೀಸ್ ಮಾತ್ರ ಎಕ್ಸ್ಟ್ರಾ ತಗೋತೀವಿ ಸರ್.
ಹ್ಞೂ
ಅದು ಬಿಟ್ಟರೆ ಹರಾಜಿನ ದಿವಸ ಬೇರೆ ಇನ್ನೇನು ತಗೋ
ಓಕೆ. ಒಂದು ವೇಳೆ ಯಾವತ್ತು ಗಾಡಿ ತಗೊಂಡಿಲ್ಲ ಅವರು, ಮತ್ತೆ ದುಡ್ಡು ವಾಪಸ್ ಕೊಡ್ತೀರಾ?
ಇಮಿಡಿಯೇಟ್ ವಾಪಸ್ ಕೊಡ್ತೀವಿ ಸರ್.
ಇಮಿಡಿಯೇಟ್ ವಾಪಸ್ ಬರುತ್ತೆ.
ಇಮಿಡಿಯೇಟ್ ಕಸ್ಟಮರ್ ಕಾಯಿಸೋದೇ ಇಲ್ಲ ಸರ್. ಯಾವಾಗ ತಗೊಂಡಿರ್ತಾರ ಒಂದು ಅರ್ಧ ಗಂಟೆ ಒನ್ ಅವರಲ್ಲಿ ಅವ್ರ ಗಾಡಿ ಇನ್ಸ್ಪೆಕ್ಷನ್ ಎಲ್ಲ ಮಾಡ್ಕೊಂಡು ನಮ್ಗೆ ಯಾವ್ದು ಓಕೆ ಆಗಿಲ್ಲ ಸರ್, ನಮಗೆ ಅದು ಸಮಾಧಾನ ಆಗಿಲ್ಲ ಅಂದ್ರೆ ನೆಕ್ಸ್ಟ್ ಯಾವಾಗ ಬರುತ್ತೆ ಗಾಡಿ ನೋಡ್ಕೊಂತೀವಿ, ನಿಮ್ಗೆ ಇಮಿಡಿಯೇಟ್ ಅವಾಗ ವಾಪಸ್ ಕೊಟ್ಬಿಡ್ತೀವಿ
ಹ್ಞೂ ಇಲ್ಲಿ ಯಾವ್ಯಾವ ವೆಹಿಕಲ್ಸ್ಗೆ ಇನ್ಸ್ ಫೈನಾನ್ಸ್ ಸಿಗುತ್ತೆ ಸರ್ ಇಲ್ಲಿ?
ಸರ್. ನಿಮಗೆ ಗೂಡ್ಸ್ ಗಾಡಿ ಎಸ್ಪೆಷಲಿ ನಮ್ಮಲ್ಲಿ ಜಾಸ್ತಿ ಎಲ್ಲೋ ಬೋರ್ಡ್ ಗಾಡಿಗಳಿಗೆ, ಗೂಡ್ಸ್ ಗಾಡಿಗಳಿಗೆ, ಮಿನಿ ಗೂಡ್ಸ್ ಗಾಡಿಗಳಿಗೆ, ದೊಡ್ಡದು ಗೂಡ್ಸ್ ಗಾಡಿಗಳು, ಹೆವಿ ಗೂಡ್ಸ್ ಗಾಡಿಗಳಿಗೆ ಎಲ್ಲ ಗಾಡಿಗೂ ಫೈನಾನ್ಸ್ ಸಿಗುತ್ತೆ sir.
ಹ್ಞೂ ಫೈನಾನ್ಸ್ ಸಿಗುತ್ತೆ.
Hundred percent sir.
Okay. ಎಷ್ಟು
CIBIL ಚೆನ್ನಾಗಿರ್ಬೇಕು ಸರ್. ಸಿಬಿಲ್ ಚೆನ್ನಾಗಿತ್ತು ಅಂದ್ರೆ ನಿಮಗೆ ಶ್ರೀರಾಮ್ ಆಟೋ ಮಾಲಲ್ಲಿ, ಶ್ರೀರಾಮ್ ಫೈನಾನ್ಸ್ ಅಲ್ಲಿ ಎಲ್ಲ ಕಡೆ ನಿಮ್ಗೆ ಎಲ್ಲಿ ಬೇಕಾದ್ರೂ ನಾವು ರೆಫರ್ ಮಾಡ್ಕೊಡ್ತೀವಿ ಸರ್.
ಹ್ಞೂ ಎಷ್ಟು ಪರ್ಸೆಂಟ್ ಸಿಗುತ್ತೆ ಸರ್? ಈಗ ಒಂದು ಲಕ್ಷ ಕಾರು ಅಂದರೆ
ಅಪ್ರಾಕ್ಸಿಮೇಟ್ಲಿ ನನ್ನ ಪ್ರಕಾರ ಒಂದು ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ನಿಮ್ಗೆ ಫೈನಾನ್ಸ್ ಸಿಗುತ್ತೆ ಸರ್.
ಫೈನಾನ್ಸ್ ಸಿಗುತ್ತೆ. ಒಂದು ಲಕ್ಷ ಅಂದರೆ ಒಂದು ಎಪ್ಪತ್ತು ಸಾವಿರ ಕಟ್ಟಿದ್ರೆ ಸಾಕು, ಒಂದು ಸರ್ ಒಂದು ಮೂವತ್ತು ಸಾವಿರ ಕಟ್ಟಿದ್ರೆ ಸಾಕು, ಎಪ್ಪತ್ತು ಪರ್ಸೆಂಟ್ ಫೈನಾನ್ಸ್ ಆಗುತ್ತೆ.
ಸಿಬಿಲ್ ಚೆನ್ನಾಗಿದ್ರೆ ಮೂವತ್ತರಿಂದ ನಲ್ವತ್ತು ಸಾವಿರ ಕಟ್ಟಿದ್ರೆ ಒಂದು ಎಪ್ಪತ್ತು ಸಾವಿರ ಆದ್ರೂ ಅರವತ್ತರಿಂದ ಎಪ್ಪತ್ತು ಸಾವಿರ ರೂಪಾಯಿ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಫೈನಾನ್ಸ್ ಸಿಗುತ್ತೆ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಮೇಶ್. ಸೊ ಇವತ್ತು ನಾನು ಶ್ರೀರಾಮ್ ಆಟೋಮಾಲ್ ಸೋಲೂರಲ್ಲಿದ್ದೀನಿ. ಇವತ್ತಿನ ವಿಡಿಯೋ ಸ್ಪೆಷಲ್ ಆಗಿರುತ್ತೆ. ಸುಮಾರು ದಿನಗಳ ನಂತರ ಇಲ್ಲಿ ವಿಡಿಯೋ ಮಾಡ್ತಿದ್ದೀನಿ. ಇಲ್ಲಿ ನಿಮಗೆ ಟೂ ವೀಲರ್ ಬೇಕಾ, ಆಟೋ ಬೇಕಾ, ಕಾರ್ ಬೇಕಾ, ಲಾರಿ ಬೇಕಾ, ಜೆ ಸಿ ಬಿ ಇದೆ, ಟ್ರಾಕ್ಟರ್ಸ್ ಇದೆ, ಎಲ್ಲನೂ ಸಿಗುತ್ತೆ.
ಇದು ಒಂದು ಬ್ರಾಂಚ್ ಅಲ್ಲ, ದೇಶವೆಲ್ಲ Shriram auto Mall ನೂರಾರು ಬ್ರಾಂಚಸ್ ಇದೆ. ಎಲ್ಲರೂ ನಂಬಿದ್ದಾರೆ. ನೀವು ನಂಬಿಕೆಯಿಂದ ಇಲ್ಲಿಗೆ ಬನ್ನಿ. ನಿಮಗೆ ಬೇಕಾಗಿರುವಂಥ ಯಾವುದೋ ಒಂದು ವೆಹಿಕಲ್ ಖಂಡಿತ ನಿಮಗೆ ಸಿಗುತ್ತೆ, ಅದು ನಿಮ್ಮ ಪ್ರೈಸ್ನಲ್ಲಿ. ಬನ್ನಿ, ಇವತ್ತಿನ ವಿಡಿಯೋ ನೋಡೋಣ.
ಗಾಡಿ ನೋಡಿ sir, two thousand sixteen ಮಾಡಲು Toyota Innova Crysta sir.
Okay,
V version ಅಲ್ಲಿ ಇರುವಂಥ ಗಾಡಿ, ವೆಲ್ ಮೇಂಟೈನ್ ಅಲ್ಲಿ ಇರುವಂಥ ಗಾಡಿ.
ಹಾಂ ಹ್ಞೂ
ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು, ಪ್ರೈಸಿಂಗ್ ಬಂದು ಹದಿನೈದು ಲಕ್ಷ ಇದೆ ಸರ್. ಸ್ಲೈಟ್ಲಿ ನೆಗೋಷಿಯಬಲ್ ಇರುತ್ತೆ ಸರ್.
ಸಿಕ್ಸ್ಟೀನ್ ಮಾಡಲ್ವಲ್ಲ ಸರ್?
ಹೌದು ಸರ್, ತುಂಬ ಡಿಮ್ಯಾಂಡ್ ಇರುವಂಥ ಗಾಡಿ.
ಡಿಮ್ಯಾಂಡೆಡ್ ವೆಹಿಕಲ್ಲು, ಮಾರ್ಕೆಟಲ್ಲಿ ಇನ್ನೂ ಜಾಸ್ತಿ ಇದೆ ನನಗೆ ಗೊತ್ತಿರೋ ಮಟ್ಟಿಗೆನೆ.
ಹೌದು ಸರ್, ಖಂಡಿತ ಆಗುತ್ತೆ ಸರ್.
ನೆಗೋಷಿಯಬಲಲ್ಲಿ ಆಗುತ್ತಲ್ವ ಸರ್?
ಗಾಡಿ ತುಂಬ ವೆಲ್ ಮೇಂಟೈನ್ ಅಲ್ಲಿ ಇದೆ, ಬಂದು ಗಾಡಿ ಚೆಕ್ ಮಾಡಿಕೊಂಡು ತಗೋಬೋದು.
ವೆಲ್ ಮೇಂಟೆನೆನ್ಸ್ ಇದೆ. ಅದು ಇಲ್ಲಿ ಕಡಿಮೆಗೆ ಸಿಗ್ತಾ ಇದೆ. ಆಕ್ಷನ್ಗೆ ಬಂದರೆ ನಿಮ್ಗೆ ಇನ್ನೂ ಕಡಿಮೆಗೆ ಸಿಗುತ್ತೆ ಅನಿಸುತ್ತೆ.
ಹೌದು ಸರ್, ಬಂದು ಗಾಡಿ ಚೆಕ್ ಮಾಡಿಕೊಂಡು ನೀವು ಮಾಡ್ಕೋಬೋದು.
ಹೌದೌದು, ಚೆನ್ನಾಗಿದೆ ಗಾಡಿ. ಕ್ರಿಸ್ಟ ಯಾರಾದರೂ ಇಷ್ಟಪಟ್ಟು ನನಗೆ ಬೇಕು ಅನ್ನೋರಿದ್ದರೆ ಬಂದು ಗಾಡಿ ಟ್ರಯಲ್ ಕೊಡ್ತಾರೆ, ಟೆಸ್ಟ್ ಡ್ರೈವ್ ಮಾಡಿ. Two point four V version ಇದು ಇನೋವಾ ಕ್ರಿಸ್ಟಾ. ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಕಾಲ್ ಮಾಡಿ, ಡೀಟೇಲ್ಸ್ ಕೊಡ್ತಾರೆ. ಡೀಸೆಲ್ಲು. ಸೊ ಮುಂದೆ ಹೋಗೋಣ ಸರ್. ಡಸ್ಟರ್ ಬಗ್ಗೆ ಹೇಳಿ ಸರ್.
ಡಸ್ಟರ್ ನೋಡ್ತಾ ಇದ್ರಲ್ಲ ಸರ್, ಇದು ಡೀಸೆಲ್ ಅಲ್ಲಿ ಓಡ್ತಿರುವಂಥ ಗಾಡಿ.
ಹಾಂ,
ಇದು ಬಂದು two thousand fourteen fifteen registration ಗಾಡಿ ಇದು.
Okay, fourteen fifteen.
ಹೌದು ಸರ್, ತುಂಬ ಚೆನ್ನಾಗಿರುವಂಥ ಗಾಡಿ.
ಹ್ಞೂ
ಗಾಡಿ ಬಂದು ಬೇಕಾದ್ರೆ ಚೆಕ್ ಮಾಡ್ಕೊಂಡು ತೊಗೊಬೋದು.
ಹ್ಞೂ
ಪ್ರೈಸಿಂಗ್ ಬಂದು ನಾಲ್ಕು ಕಾಲಿದೆ ಸರ್, ನೆಗೋಷಿಯಬಲ್ ಇರುತ್ತೆ ಸರ್.
ಓಕೆ ಸರ್, ಇದು ಎಷ್ಟನೇ ಹ್ಯಾಂಡ್ ಸರ್?
ಇದು ಬಂದು ಸೆಕೆಂಡ್ ಆರ್ ಥರ್ಡ್ ಓನರ್ ಇದೆ ಸರ್ ಈ ಗಾಡಿ.
ಚೆನ್ನಾಗಿದೆ ಗಾಡಿ.
ಮೇಂಟೆನೆನ್ಸ್ ತುಂಬ ಒಳ್ಳೆ ಮೇಂಟೆನೆನ್ಸ್ ಇದೆ ಸರ್, ಗಾಡಿ ತುಂಬ ಚೆನ್ನಾಗಿದೆ.
ಹೌದೌದು, ಡೀಸೆಲ್ ವರ್ಷನ್ ಅಲ್ವಾ ಸರ್?
ಹೌದು ಸರ್,
ಇನ್ಕ್ಲೂಡಿಂಗ್ ಲೋನ್ ಸಿಗುತ್ತೆ.
ಲೋನ್ ಆಪ್ಷನ್ ಕೂಡ ಇದೆ ಸರ್, ಲೋನ್ ಆಪ್ಷನ್ ಕೂಡ ಕೊಡೋಣ
ಸಿಬಿಲ್ ಒಂದಿದ್ರೆ ಕರೆಕ್ಟಾಗಿ ಲೋನ್ ಸಿಗುತ್ತೆ.
ಖಂಡಿತವಾಗ್ಲೂ ಸರ್.
ಲೋನ್ ಬಗ್ಗೆ ಒಂದು ಸ್ವಲ್ಪ ಡೀಟೇಲ್ಸ್ ಕೊಟ್ಬಿಡಿ ಹಂಗೆ. ಮತ್ತು
ಸರ್ ಲೋನ್ ಬಂದು ನಿಮಗೆ ಪ್ರತಿಯೊಂದು ಗಾಡಿ ಈಗಿನ ಮಾರ್ಕೆಟ್ ಇದರಲ್ಲಿ ಲೋನು ಅವೈಲಬಲ್ ಇರುವಂಥ ಮಾಡಲಿಂದ ಪ್ರತಿಯೊಂದು ಗಾಡಿಗೂ ಲೋನ್ ಅವೈಲಬಲ್ ನಾವು ಕೊಡ್ತೀವಿ, ಆಪ್ಷನ್ ಕೊಡ್ತೀವಿ.
ಈಗ ಯಾವ ಮಾಡಲಿಂದ ಸ್ಟಾರ್ಟ್ ಆಗುತ್ತೆ ಸರ್ ಲೋನ್?
ಆಲ್ಮೋಸ್ಟ್ ತರ್ಟೀನ್ ಮೇಲಿಂದನೇ ಸ್ಟಾರ್ಟ್ ಆಗ್ತಿದೆ ಸರ್.
ತರ್ಟೀನ್ ಮೇಲಿಂದ.
ತರ್ಟೀನ್ ಮೇಲಿಂದನೂ ಪ್ರತಿಯೊಂದು ಗಾಡಿಗೂ ಲೋನ್ ಮಾಡ್ತಾರೆ.
ಹ್ಞೂ
ಪ್ರತಿಯೊಂದು ನಿಮ್ಮ ಸಿವಿಲ್ ಬ್ಯಾಕ್ಗ್ರೌಂಡ್ ಮೇಲೆ ಇದಾಗುತ್ತೆ, ಡಿಪೆಂಡ್ ಅಪಾನ್ ಆಗುತ್ತೆ.
ಅದು ಪರ್ಸೆಂಟೇಜ್ ಜಾಸ್ತಿ ಆಗುತ್ತೆ,
ಬಟ್ ನಿಮ್ದೆಲ್ಲ ಚೆನ್ನಾಗಿದೆ ಅಂತಂದ್ರೆ ಮಾತ್ರ ಸೆವೆಂಟಿ ಮೇಲಂತೂ ಲೋನ್ ಆಗುತ್ತೆ ಸರ್.
ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಸಿವಿಲ್ ಎಲ್ಲ ಚೆನ್ನಾಗಿತ್ತು ಅಂದರೆ ಸೆವೆಂಟಿ ಸೇಲ್ ವ್ಯಾಲ್ಯೂ ಏನಿದೆ ಸೆವೆಂಟಿ ಪರ್ಸೆಂಟ್ವರೆಗೂ ಲೋನ್ ಅವೈಲಬಲ್ ಇರುತ್ತೆ
ಓಕೆ, ನಿಮ್ದು ಆಕ್ಷನ್ ಯಾವಾಗ ಯಾವಾಗಿದೆ?
ಸರ್. ಪ್ರತಿ ಗುರುವಾರ ನಮ್ಮ ಸೋಲೂರಲ್ಲಿ ಆಕ್ಷನ್ ಇದೆ, ನೀವು ಪ್ರತಿದಿನ ಬರ್ಬೋದು ಸರ್.
ಓಕೆ, ಯಾವಾಗಾದರೂ ಬರ್ಬೋದು.
ರಜೆ ಯಾವಾಗ ಬೇಕಾದ್ರೂ ಬರ್ಬೋದು.
ಬೆಳಗ್ಗೆ ಹತ್ತರಿಂದ ಸಂಜೆ ನಾಲ್ಕೈದುವರೆಗೂ ಇರುತ್ತೆ.
ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಬರ್ಬೋದು, ಗಾಡಿಗಳು ನೋಡ್ಬೋದು, ಚೆಕ್ ಮಾಡ್ಕೊಬೋದು, ಟೆಸ್ಟ್ ಡ್ರೈವ್ ಮಾಡ್ಬೋದು.
ಯಾವ ಗಾಡಿ ಬೇಕಾದರೂ ಟೆಸ್ಟ್ ಡ್ರೈವ್ ಮಾಡ್ಬೋದು.
ವೈಟ್ ಬೋರ್ಡ್ ಗಾಡಿಗಳು ಸಹ ನಿಮಗೆ ಅವೈಲಬಲ್ ಇದೆ ನೋಡಿ sir. Two thousand seventeen ಮಾಡಲು Maruti Vitara Brezza sir, Z D I top end ಮಾಡಲು ಹದಿನೇಳು ಮಾಡಲು ಗಾಡಿ ಇದೆ.
ಹ್ಞೂ top end model Vitara ಅಲ್ವಾ? ಓಕೆ, ತುಂಬ ಫೇಮಸ್ ಗಾಡಿ ಇದು.
ಎಂಟು ಲಕ್ಷ ಇದೆ ಸರ್, ಎಂಟು ಲಕ್ಷ ಇದೆ ಕಂಪ್ನಿ ಪ್ರೈಸು, ನೆಗೋಷಿಯಬಲ್ ಇರುತ್ತೆ ಸರ್.
ಓಕೆ, ಎಂಟು ಲಕ್ಷ ಸರ್. ಮಾಡಲ್ ಯಾವುದು ಅಂದರೆ?
ಟೂ ತೌಸಂಡ್ ಸೆವೆಂಟೀನ್ ಮಾಡಲು ಸರ್, ಸೆಕೆಂಡ್ ಓನರ್ ಓಡ್ತಿರುವಂಥ ಗಾಡಿ, ವೆಲ್ ಮೇಂಟೈನ್ ಇರುವಂಥ ಗಾಡಿ.
ವಿಟಾರಾ ಬ್ರಿಜಾ. ಓಕೆ, ತುಂಬ ಚೆನ್ನಾಗಿದೆ ಗಾಡಿ. ಯಾರಾದರೂ ವೈಟ್ ಬೋರ್ಡು ಬ್ರಿಜಾದಲ್ಲಿ ನೋಡ್ತಿದ್ರೆ ನೋಡಿ, ಲೆದರ್ ಶೀಟ್ಸ್ ಎಲ್ಲ ಇದೆ, ಮಸ್ತಾಗಿದೆ ಗಾಡಿ, ಸಿಸ್ಟಮ್ ಎಲ್ಲ ಇದೆ, ಚೆನ್ನಾಗಿದೆ ಗಾಡಿ.
ಹೌದು ಸರ್,
ಇಂಟ್ರೆಸ್ಟ್ ಇರೋರು ಯಾರಾದರೂ ಬಂದು ನೋಡಿ ಚೆಕ್ ಮಾಡಿ.
ಕೇವಲ ಸೆಕೆಂಡ್ ಓನರ್ ಓಡ್ತಾ ಇದೆ ಸರ್ ಆ ಗಾಡಿ.
ಸೆಕೆಂಡ್ ಓನರಾ?
ಹೌದು. ಹಾಗೆ ಇದು ನೋಡಿ ನಿಸ್ಸಾನ್ ಟೆರಾನೋ ಇದೆ ನೋಡಿ, ಟೂ ತೌಸಂಡ್ ಫೋರ್ಟೀನ್ ಮಾಡಲು, ವೈಟ್ ಬೋರ್ಡ್ ಗಾಡಿ, ಮೂರು ಇಪ್ಪತ್ತೈದು ಇದೆ ಸರ್, ನೆಗೋಷಿಯಬಲ್ ಇರುತ್ತೆ ಸರ್.
ಇದು ವೈಟ್ ಬೋರ್ಡೇ. ಓ, ತುಂಬ ಕಡಿಮೆ ಸಿಗ್ತಾ ಇದೆ, ಅದರಲ್ಲೂ ನೆಗೋಷಿಯಬಲ್ ಇದೆ.
ಹೌದು, ಡೀಸೆಲ್ ಗಾಡಿ ಸರ್, ಅದರಲ್ಲೂ ಚೆನ್ನಾಗಿದೆ ಗಾಡಿ.
ಓಕೆ ಸರ್, ವೈ ಒಂದು ಎಲ್ಲೋ ಬೋರ್ಡ್ ಇದೆ ಸರ್ ಇದ್ರ ಬಗ್ಗೆ.
ಹಾಂ, ಇಟಿಯೋಸ್ ಸರ್ ಇದು, ಟೊಯೋಟಾ ಇಟಿಯೋಸ್ ನೋಡಿ,
ಪಿ ಟಿ ಎಸ್ ಹೌದು.
ಇದು ಬಂದು eighteen model sir Etios, two thousand eighteen model Etios.
ಹಾಂ, Okay,
ಇದು ಕೂಡ ಒಳ್ಳೆ ಮೇಂಟೈನ್ ಇದೆ ಗಾಡಿ, ಚೆನ್ನಾಗಿದೆ. ಟೈರ್ ಗೀರ್ ಎಲ್ಲ ನೀವು ನೋಡ್ಬೋದು, ಬಾಡಿ ಲೈನ್ ಆಗಲಿ ಎಲ್ಲ ಚೆಕ್ ಮಾಡ್ಕೋಬೋದು, ಚೆನ್ನಾಗಿದೆ ಗಾಡಿ.
ಹೌದು ಹೌದು,
ಅದೇ ರೀತಿ ಇನ್ನೊಂದು ವಿಟಾರಾ ಬ್ರೀಜಾ ಇದೆ ನೋಡಿ, ಇದು ಇದು ರೆಡ್ ಕಲರ್, ಇದು ಸೆವೆಂಟೀನ್ ಮಾಡಲೇ, ಸ್ಲೈಟ್ಲಿ ನೆಗೋಷಿಯಬಲ್ ಇರುತ್ತೆ.
ರೆಡ್ ಕಲರು. ಹಾಂ,
ಗಾಡಿ ಬಂದು ಚೆಕ್ ಮಾಡ್ಕೊಂಡು ತೊಗೊಬೋದು ಸರ್. ಇದು ಡೀಸೆಲ್ ಗಾಡಿ ಸರ್, ಇದು ಡೀಸೆಲ್ ಗಾಡಿನೇ.
ಕೋಟಿಂಗ್ ಪ್ರೈಸ್ ಏನಾದರೂ ಇದೆಯಾ ಸರ್? ಓಕೆ, ನೆಗೋಷಿಯಬಲ್ ಆಗುತ್ತೆ.
ಇದು ಏಯ್ಟ್ ಲ್ಯಾಕ್ ಇದೆ ಸರ್, ನೆಗೋಷಿಯಬಲ್ ಆಗುತ್ತೆ.
ಚೆನ್ನಾಗಿದೆ ಗಾಡಿ, ಒಳ್ಳೆ ಮೇಂಟೆನೆನ್ಸು. ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಯಾರು ಬೇಕಾದರೂ ಕಾಲ್ ಮಾಡಿ ಡೀಟೇಲ್ಸ್ ಕೊಡ್ತಾರೆ. ಇಲ್ಲ ಡೈರೆಕ್ಟಾಗಿ ಬನ್ನಿ, ಟೆಸ್ಟ್ ಡ್ರೈವ್ ಇರುತ್ತೆ, ಮಾಡಿಕೊಂಡು ಚೆಕ್ ಮಾಡಿಕೊಂಡು ತಗೊಬೋದು ಸರ್.
ಟೆಸ್ಟ್ ಡ್ರೈವ್ ಮಾಡ್ಕೊಂಡು ಗಾಡಿ ಚೆಕ್ ಮಾಡಿಕೊಂಡು ಇಷ್ಟ ಆದರೆ ತೊಗೊಬೋದು ಸರ್. ಈಗ ನೋಡ್ತಾ ಇದ್ರಲ್ಲ, ಈ ಗಾಡಿ ಬಂದು two thousand twenty two model Swift, ಎಲ್ಲ ಡಾಕ್ಯುಮೆಂಟ್ ರನ್ನಿಂಗ್ ಇರುವಂಥ ಗಾಡಿ, ಪೆಟ್ರೋಲ್ ಗಾಡಿ.
ಆಪಲ್ ಶೇಪು
ಹೌದು ಸರ್. ಈ ಗಾಡಿ ಬಂದು ಈಗ ನಿಮ್ಗೆ ಏನಿಲ್ಲ ಅಂತಂದ್ರು ಐದೂವರೆ ಲಕ್ಷಕ್ಕಿದೆ ಸರ್ ಗಾಡಿ, ಕೋಟಿಂಗ್ ಇದೆ.
ಕೋಟಿಂಗ್ ಇದೆ. ಓಕೆ, ಲೋನ್ ಸಿಗುತ್ತಲ್ವ ಸರ್?
ಲೋನ್ ಲೋನ್ ಆಪ್ಷನ್ ಕೂಡ ಸಿಗುತ್ತೆ ಸರ್, ಎಲ್ಲ ಡಾಕ್ಯುಮೆಂಟ್ ರನ್ನಿಂಗ್ ಇದೆ, ಲೋನ್ ಆಪ್ಷನ್ ಕೂಡ ಸಿಗುತ್ತೆ.
ಹಾಂ, ಓಕೆ,
ನಿಮ್ಗೆ ಆಲ್ಮೋಸ್ಟ್ ನಾಲ್ಕೂವರೆ ಲಕ್ಷದವರೆಗೂ ಲೋನೇ ಆಗುತ್ತೆ. ಸಿವಿಲ್ ಎಲ್ಲ ಚೆನ್ನಾಗಿತ್ತು ಅಂದರೆ ಲೋನ್ ಆಗುತ್ತೆ
ಹೌದಾ? ಆಲ್ಮೋ ನಾಲ್ಕೂವರೆ ಅಂದರೆ up to eighty five ninety percent. White board ಗಾಡಿ, ಇದ್ರ ಬಗ್ಗೆ ಡೀಟೇಲ್ಸ್ ಕೊಡಿ ಸರ್.
ಆಗುತ್ತೆ ಖಂಡಿತ ಸರ್. ಇದು ಬಂದು two thousand nine model sir, ಎಲ್ಲ ಡಾಕ್ಯುಮೆಂಟ್ ರನ್ನಿಂಗ್ ಇದೆ, ಒರಿಜಿನಲ್ ಆರ್ ಸಿ ಕಾರ್ಡ್ ಮೇಲೆ ಸೇಲ್ ಮಾಡುವಂಥ ಗಾಡಿ ಇದು.
okay, ಯಾವುದು I ten ಅಲ್ವಾ?
I ten sir, two thousand nine model I ten ಗಾಡಿ ಬಂದು ಇದು ಮೂರು ಇಪ್ಪತ್ತಿದೆ ಸರ್, ನೆಗೋಷಿಯಬಲ್ ಇದೆ.
ನೆಗೋಷಿಯಬಲ್ ಆಗುತ್ತೆ.
ಹೌದು ಸರ್, ಇದೆ ಸರ್, ಸಿ ಸಿ ಕಂಡೀಷನ್ ಕೊಡ್ತೀವಿ sir.
ಡಾಕ್ಯುಮೆಂಟ್ಸ್ ಎಲ್ಲ ಇದೆಯಾ ಸರ್? ಓ, ಸಿ ಸಿ ಕಂಡೀಷನ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ. Yellow board.
Two thousand nineteen model sir ಇದು, two thousand nineteen model Xcent, ನಿಮ್ಮ ಮೂರುವರೆ ಇದೆ, ನೆಗೋಷಿಯಬಲ್ ಇದೆ ಸರ್.
Okay, ನೆಗೋಷಿಯಬಲ್ ಇದೆ.
ಹಾಗೆ ಇನ್ನೊಂದು ಎಕ್ಸೆಂಟ್ ಇದೆ ನೋಡಿ, ಹದಿನೇಳು ಮಾಡಲು, ಇದು ಕೂಡ ಎರಡು ತೊಂಬತ್ತಿದೆ, ನೆಗೋಷಿಯಬಲ್ ಆಗುತ್ತೆ Sir.
ಹ್ಞೂ, document sir?
Document ವೈಸಲ್ಲಿ ಎಲ್ಲ ಸಿ ಸಿ ಕಂಡೀಷನ್ ಸಿಗುತ್ತೆ ಸರ್ ನಿಮಗೆ.
C C condition ಚೆಕ್ ಮಾಡ್ಕೊಂಬ.
ಹೌದು, ಚೆಕ್ ಮಾಡಿಕೊಂಡು ಇರಲ್ಲ ಸರ್, ಅದನ್ನು ರನ್ನಿಂಗ್ ಮಾಡ್ಕೊಬೇಕಾಗುತ್ತೆ.
ಇರೋ ಕೆಲವೊಂದು ಇರ್ತಾವೆ, ಕೆಲವೊಂದು ಇರಲ್ಲ.
ನಾವು ಸಿ ಸಿ ಕಂಡೀಷನ್ ಕೊಡ್ತೀವಿ, ರನ್ನಿಂಗ್ ಇರೋದನ್ನೆಲ್ಲ ಖಂಡಿತ sir.
ಓಕೆ, ಸೊ ಅದನ್ನು ನೀವೇ ಮಾಡ್ಕೊಡ್ತೀನಿ ಅಂದ್ರೂ ಮಾಡ್ಕೊಡ್ತೀರ ಅವರು. Okay sir. Mahindra sir?
Thirteen ಇದೆ ನೋಡಿ, ವೆರಿಟೋ ಹದಿನೈದು ಮಾಡಲ್ ಇದು, ಟೂ ತೌಸಂಡ್ ಫಿಫ್ಟೀನ್ ಮಾಡಲು, ಒಂದು ನಲ್ವತ್ತಿದೆ ಸರ್.
ಹಾಂ, ಓಕೆ, ಹಾಂ, ಒಂದು ನಲ್ವತ್ತಿದೆ.
ಹೌದು,
ಬರೋ ಒಂದು ಲಕ್ಷ ನಲ್ವತ್ತು ಸಾವಿರ, ಅದರಲ್ಲೂ ನೆಗೋಷಿಯಬಲ್ ಸಿಗುತ್ತೆ.
ನೆಗೋಷಿಯಬಲ್ ಇದೆ ಸರ್.
ಮೋಸ್ಟ್ಲಿ ಇದಕ್ಕೆ ಲೋನ್ ಸಿಗಲ್ಲ ಅನ್ಸುತ್ತೆ, ಓಲ್ಡ್ ಆಗಿದೆ.
ಇಲ್ಲ ಸರ್, ಆರಾಮಾಗಿ ಫುಲ್ ಕ್ಯಾಶಲ್ಲೇ ತೊಗೋಬೋದು
ಹಾಂ ಹಾಂ, ಓಲ್ಡ್ ಆಗಿದೆ ಗಾಡಿ. ಯಾರಿಗ ಯಾರಾದರೂ ಕಂಡೀಷನ್ ಚೆನ್ನಾಗಿದ್ದು ಕಡಿಮೆ ರೇಟಿಗೆ ಬೇಕು ಅಂದರೆ ಒಂದು ನೋಡಿ ವೆರಿಟಾ ಮಹೇಂದ್ರದಲ್ಲಿ ತೊಗೊಬೋದು ಆರಾಮಾಗಿ.
ಸರ್. ಹಾಗೆ ಇದು ವೆರಿಟೋ ನೋಡಿ, ಮಹೀಂದ್ರದಲ್ಲಿ ವೆರಿಟೋ ವೈಬ್ ಇದು, ವೈಟ್ Board ಗಾಡಿ ಇದು, ವೈಟ್ ಬೋರ್ಡ್ ಗಾಡಿ ತರ್ಟೀನ್ ಮಾಡಲ್ ಇದೆ.
ಹಾಂ, white board. ಓಕೆ,
ಇದು ಒಂದು ಎರಡೂವರೆ ಪ್ರೈಸಿಂಗ್ ಇದೆ ಸರ್, ನೆಗೋಷಿಯಬಲ್ ಸಿಗುತ್ತೆ.
ಹಾಂ, ನೆಗೋಷಿಯಬಲ್ ಆಗುತ್ತೆ.
ಡೀಸೆಲ್ ಗಾಡಿ ತುಂಬ ಈಗ ಎಲ್ಲ ಡಿಮ್ಯಾಂಡ್ ಇದೆ, ಒಳ್ಳೆ ಮೈಲೇಜ್ ಬರುವಂಥ ಗಾಡಿಗಳು.
ಡೀಸೆಲ್ ಗಾಡಿ, ಒಳ್ಳೆ ಮೈಲೇಜ್ ಗಾಡಿ, ವೈಟ್ ಬೋರ್ಡು, ಮಹೇಂದ್ರ, ಕಡಿಮೆ ರೇಟ್ಗೆ ಎಷ್ಟು ಸರ್? ಎರಡು ನೆಗೋಷಿಯಬಲ್ ಆಗುತ್ತೆ.
ಎರಡೂವರೆ ಇದೆ ಸರ್, ನೆಗೋಷಿಯಬಲ್ ಇರುತ್ತೆ.
ಮತ್ತು ಇನ್ನೊಂದು ವೆರಿಟಾ ಇದೆ.
ಈಗ ಇನ್ನೊಂದು ಎಲ್ಲೋ ಬೋರ್ಡ್ ವೆರಿಟೋ ಇದೆ ನೋಡಿ, ಇದು ಹದಿನೆಂಟು ಮಾಡಲ್ ಇದು, ಎರಡು ಲಕ್ಷ ಇದೆ ಸರ್.
ಹ್ಞೂ,
ಇದು ಎರಡು ಲಕ್ಷ ಇದೆ, ಸೈಡ್ಲಿ ನೆಗೋಷಿಯಬಲ್ ಇರುತ್ತೆ.
ಎರಡು ಲಕ್ಷ. ಹ್ಞೂ, ಇಷ್ಟು ಕಮ್ಮಿಗೆ ಇನ್ನೆಲ್ಲೂ ಸಿಗಲ್ಲ ಸರ್.
ಗಾಡಿ ಬಂದು ಚೆಕ್ ಮಾಡ್ಕೊಂಡು ಗಾಡಿ ತೊಗೊಬೋದಾಗಿದೆ.
ಎರಡು ಬರೀ ಎರಡು ಲಕ್ಷ ಅದು.
ಬಂದು ಇನ್ನೂ ಇನ್ನೂ ನೆಗೋಷಿಯಬಲ್ ಇದೆ ಸರ್, ಅದರಲ್ಲಿ ಬಂದು ಗಾಡಿ ನೋಡಿ ಮಾಡ್ಕೋಬೋದು
ಹೌದೌದು, ಅವ್ರು ಎರಡು ಲಕ್ಷ ಹೇಳ್ತಾ ಇದ್ರೆ ಅದ್ರಲ್ಲಿ ಇನ್ನೂ ನೆಗೋಷಿಯಬಲ್ ಅಂತಾರೆ, ಇನ್ನೂ ಕಡಿಮೆಗೆ ಸಿಗುತ್ತೆ.
ಖಂಡಿತ ಸರ್. ಅದೇ ರೀತಿ ಇದು ಶಿಫ್ಟ್ ಇದೆ ನೋಡಿ, twenty two model Swift sir ಇದು, twenty two model Swift, ತುಂಬ ಒಳ್ಳೆ ಮೇಂಟೆನೆನ್ಸ್ ಮೇಂಟೈನಲ್ಲಿ ಇದೆ ಗಾಡಿ.
ಹಾಂ, okay, ಹಾಂ,
ನಿಮ್ಗೆ ಐದು ಕಾಲು ಲಕ್ಷ ಇದೆ ಸರ್, ನೆಗೋಷಿಯಬಲ್ ಆಗುತ್ತೆ ಸರ್.
ನೆಗೋಷಿಯಬಲ್. ಟೈರ್ ಎಲ್ಲ ನೋಡಿ, ನೈಂಟಿ ಪರ್ಸೆಂಟ್ ಟೈರ್ ಇದೆ.
ತುಂಬ ಚೆನ್ನಾಗಿರುವಂಥ ಗಾಡಿ ಸರ್ ಇದು,
ಎಲ್ಲೋ ಔಟ್ಸೈಡ್ ಡೆಂಟ್ ಅನ್ನೋದು ಎಲ್ಲೂ ಕಾಣಿಸ್ತಾ ಇಲ್ಲ, ನೀಟಾಗಿ ಮೇಂಟೈನ್ ಮಾಡಿದ್ದಾನೆ.
ಎಲ್ಲೂ ಇಲ್ಲ ಸರ್.
ಸರ್ ಇನ್ನೊಂದು ಸರ್.
ಇದು ಬಂದು ಸಿಕ್ಸ್ಟೀನ್ ಮಾಡಲು Swift Dzire sir, yellow board ಗಾಡಿ, ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು.
ಹಾಂ ಓಕೆ ಹಾಂ
ಇದು ಬಂದು ಮೂರು ಇಪ್ಪತ್ತಿದೆ, ಸ್ಲೈಟ್ಲಿ ನೆಗೋಷಿಯಬಲ್ ಇರುತ್ತೆ.
ನೆಗೋಷಿಯಬಲ್ ಆಗುತ್ತೆ. Okay, super sir.
ಹಾಗೆ ಪಕ್ಕದಲ್ಲಿ ಇನ್ನೊಂದಿದೆ ನೋಡಿ, ಅದು ಸಿಕ್ಸ್ಟೀನ್, ಇದೂ ಇದು ಸೇಮ್ ಪ್ರೈಸಿಂಗ್ ಇದೆ, ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ.
ಹ್ಞೂ ಹ್ಞೂ
ಹಾಗೆ ಪಕ್ಕದಲ್ಲಿ ಬಂದರೆ ಇದು ಹದಿನೈದು ಮಾಡಲ್ಲ sir Swift Dzire.
Okay,
Yellow board collection ಅಂತೂ ನಮ್ಮಲ್ಲಿ ತುಂಬ ಇದೆ ನೋಡಿ, ಹದಿನೈದು ಮಾಡಲ್ ಇದೆ,
ಹೌದೌದು, ಡಿಸೈರ್ಗಳೇ ಸುಮಾರು ಒಂದು ಐದಾರು ಇದ್ದಾವೆ.
ತುಂಬ ಇದೆ. Twenty V thirty V ten ಈ ಥರ ಗಾಡಿಗಳನ್ನ ನೋಡ್ಬೋದು ಸರ್. ಇದು ಬಂದು ಇಂಟ್ರಾ ವಿ ಟ್ವೆಂಟಿ, ಇದು ಟೂ ತೌಸಂಡ್ ಟ್ವೆಂಟಿ ಟೂ ಮಾಡಲು.
ಹಾಂ ಹ್ಞೂ
ಹಾಗೆ ನೋಡಿ ಮೆಗಾ ಎಕ್ಸೆಲ್ ಕೂಡ ಸಿಗುತ್ತೆ ನಮ್ಮಲ್ಲಿ, ಇದು ನೈನ್ಟೀನ್ ಮಾಡಲ್ ಇರುತ್ತೆ.
ಹ್ಞೂ
ಇದು ಇಂಟ್ರಾ ವಿ ತರ್ಟಿ ಕೂಡ ಇದೆ, ಇದು twenty two model.
ಹ್ಞೂ Okay
Tata mega Excel ಈ ಥರ ಗಾಡಿಗಳು ಸಹ ನಮ್ಮಲ್ಲಿ ಅವೈಲೇಬಲ್ ಇದೆ. ಯಾವ ಥರ ಬೇಕಾದ್ರೂ ಗಾಡಿಗಳು ನೋಡ್ತಾ ಇರ್ಬೋದು.
ಸರ್, ಈ ಈ ಇಂಟ್ರಾಗೆಲ್ಲ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಇದೆ. ಒಂದು ಅಪ್ರಾಕ್ಸಿಮೇಟ್ ಒಂದು ಕೋಟಿಂಗ್ ಹೇಳ್ತೀರಾ ಸರ್?
ಹೌದು ಸರ್, ಈಗಿನ ಸರ್ ಈಗಿನ ಇದರಲ್ಲಿ Intra V twenty V thirty ಇವಕ್ಕೆಲ್ಲ ತುಂಬ ಡಿಮ್ಯಾಂಡ್ ಇದೆ. ಹೊರಗಡೆಗಿನ ನಿಮ್ಗೆ ಏನಿಲ್ಲ ಅಂದ್ರೆ ಒಂದು ಫಿಫ್ಟಿ ಸಿಕ್ಸ್ಟಿ ತೌಸಂಡ್ ಡಿಫ್ರೆನ್ಸ್ ಎಲ್ಲ ಸಿಗುತ್ತೆ ಸರ್ ಗಾಡಿಗಳು. ಬಂದು ಚೆಕ್ ಮಾಡ್ಕೊಂಡು ನೀವು ಗಾಡಿಗಳು ತೊಗೊಬೋದಾಗಿದೆ.
ಹ್ಞೂ
ಯಾರಾದರೂ ನಿಮಗೆ ಗೊತ್ತಿರುವಂಥ ಮೆಕ್ಯಾನಿಕ್ನು ಸಹ ಕರ್ಕೊಂಬಂದು ಗಾಡಿ ಚೆಕ್ ಮಾಡಿ, ಟೆಸ್ಟ್ ಡ್ರೈವ್ ಎಲ್ಲ ಚೆಕ್ ಮಾಡಿ ಗಾಡಿ ಓಕೆ ಆಯಿತು ಅಂದರೆ ತೊಗೊಬೋದಾಗಿದೆ. ಲೋನ್ ಆಪ್ಷನ್ ಕೂಡ ಸಹ ನಮ್ಮಲ್ಲಿ ಅವೈಲೇಬಲ್ ಇದೆ, ನೀವು ಯಾವ ರೀತಿ ಬೇಕಾದ್ರೂ ಮಾಡ್ಬೋದು.
ಓಕೆ ಹ್ಞೂ ಓಕೆ ಸರ್. ಸರ್ ಇನ್ನೊಂದಿದೆ ಮೆಗಾ ಎಕ್ಸೆಲ್ ಇದೆ ಇಲ್ಲಿ.
ಇದು ಕೂಡ ಮೆಗಾ ಎಕ್ಸೆಲ್ ಕೂಡ ಇದೆ ನೋಡಿ, ಇದು ಆಲ್ಮೋಸ್ಟ್ ನೈನ್ಟೀನ್ ಮಾಡಲ್ ಇದೆ.
ಹ್ಞೂ
ಬಂದ್ಬಿಟ್ಟು ನಿಮ್ಗೆ ಒಂದು ಟೂ ನೈಂಟಿವರೆಗೂ ಆಗುತ್ತೆ sir, two ninety three ಲ್ಯಾಕ್ಸ್ವರೆಗೂ ನೆಗೋಷಿಯಬಲ್ ಆಗುತ್ತೆ.
Negotiable ಇರುತ್ತೆ.
ಹಾಗೆ ಇದು ನೋಡಿ sir, Tata Ace mega Excel ಇದು ನೈನ್ಟೀನ್ ಮಾಡಲ್ ಇದೆ.
ಓಕೆ, ನೆಗೋಷಿಯಬಲ್ ಇರುತ್ತೆ.
ಇದು ಬಂದು ತ್ರೀ ಫಿಫ್ಟಿ ಇದೆ, ನೆಗೋಷಿಯಬಲ್ ಇರುತ್ತೆ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಇರುತ್ತಲ್ಲ ಸರ್?
ಗಾಡಿ ಬಂದು ಚೆಕ್ ಮಾಡ್ಕೊಂಡು ನೆಗೋಷಿಯಬಲ್ ಎಲ್ಲ ಡಾಕ್ಯುಮೆಂಟ್ ಇರುತ್ತೆ, ಸಿ ಸಿ ಕಂಡೀಷನ್ ಸಿಗುತ್ತೆ.
ಸಿ ಸಿ ಕಂಡೀಷನಲ್ಲಿ ಕೊಡ್ತೀರಾ ಅವ್ರಿಗೆ? ಓಕೆ. ಹ್ಞೂ
ಇದು ನೋಡಿ ಟಾಟಾ ಏಸ್ ಸಿ ಗೋಲ್ಡ್, ಇದು twenty three model, company pricing ಬಂದು ಫೈವ್ ಲ್ಯಾಕ್ ಇದೆ, ನೆಗೋಷಿಯಬಲ್ ಇರುತ್ತೆ ಗಾಡಿ.
ಹಾಂ okay ಹಾಂ ಇದು ಫಿಕ್ಸ್ಡ್ ಕಂಟೈನರ್ ಗಾಡಿ, ಟೈರ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ.
ಗಾಡಿ ತುಂಬ ಹೌದು ಸರ್, ಗಾಡಿ ತುಂಬ ಚೆನ್ನಾಗಿದೆ,
ತುಂಬ ಗಾಡಿ ನೋಡೋಕ್ಕೂ ಕೂಡ ಔಟ್ಲುಕ್ ಸೂಪರ್ ಆಗಿದೆ Sir.
ರನ್ನಿಂಗ್ ಕೂಡ ಕಮ್ಮಿ ಆಗಿದೆ sir.
ಮಾಡಲ್ ಯಾವ್ದು ಹೇಳಿದ್ದು?
Twenty three model twenty three model ಹೌದು ಹೌದು ಸರ್, ನೆಗೋಷಿಯಬಲ್ ಇರುತ್ತೆ
Twenty three model, five lakhs quoting ಮಾಡ್ತಾಯಿದ್ರೆ. ಓಕೆ, ನೆಗೋಷಿಯಬಲ್ ಇರುತ್ತೆ. ನೀವು ಬೆಟರ್ ಅಂದರೆ ಆಕ್ಷನ್ಗೆ ಬಂದುಬಿಟ್ರೆ ನಿಮಗೆ ನಿಮ್ಮ ಪ್ರೈಸಿಗೆ ಸಿಗುತ್ತೆ.
ಖಂಡಿತ ಸರ್. ಪ್ರತಿ ಗುರುವಾರ ಆಕ್ಷನಲ್ಲಿ ಬಂದು ಪಾರ್ಟಿಸಿಪೇಟ್ ಮಾಡಿ ಗಾಡಿ ಎಲ್ಲ ಚೆಕ್ ಮಾಡಿಕೊಂಡು ಬೆಸ್ಟ್ ಪ್ರೈಸಲ್ಲಿ ತೊಗೊಬೋದಾಗಿದೆ.
ಓಕೆ ಸರ್, ಇನ್ನೊಂದಿದೆ ಇಂಟ್ರಾ ಬಿಟ್ ಏನಿದೆ?
ಇದು ಕೂಡ ಟ್ವೆಂಟಿ ಟೂ ಮಾಡಲ್ ಇದೆ.
ಓಕೆ
ಹಾಗೆ ನೋಡಿ ಇದು ಟಾಟಾ ಏಸ್ ಗೋಲ್ಡು ಇದು ಇದೆ. ಇದೆಲ್ಲ ಬಂದು almost twenty twenty two twenty three ಎಲ್ಲ ಥರ ಮಾಡಲ್ ವೈಸಲ್ಲಿ ಎಲ್ಲ ಥರನೂ ನಮ್ಮಲ್ಲಿ ಅವೈಲೇಬಲ್ ಇದೆ.
ಸರ್, ಇವೆಲ್ಲ ಸ್ವಲ್ಪ ಕಡಿಮೆಗೆ ಸಿಗುತ್ತಲ್ಲ ಸರ್?
ಹೌದು ಸರ್, ಸಿಗುತ್ತೆ. ಇಂಟ್ರಾ ವಿ ತರ್ಟಿ
ಸರ್ ಇದು
ಇದು ನೋಡಿ ಟೂ ತೌಸಂಡ್ ತರ್ಟೀನ್ ಮಾಡಲು ಟಾಟಾ ಏಸ್ ಎಚ್ ಡಿ.
ಹ್ಞೂ ಹ್ಞೂ ಹೌದು ಹೌದೌದು
ಇದು ಟಾಟಾ ಏಸಲ್ಲಿ ಎಚ್ ಡಿ ಸ್ವಲ್ಪ ಒಳ್ಳೆ ಡಿಮ್ಯಾಂಡ್ ಇರುವಂಥ ಗಾಡಿ. ಇದು ಬಂದು ಒನ್ ಫಿಫ್ಟಿ ಇದೆ, ನಿಮ್ಗೆ ನೆಗೋಷಿಯಬಲ್ ಇರುತ್ತೆ.
ಒನ್ ಫಿಫ್ಟಿ, ಬರೀ ಒಂದೂವರೆ ಲಕ್ಷ, ಅದರಲ್ಲೂ ನೆಗೋಷಿಯಬಲ್ ಇದೆ.
ಹೌದು ಹೌದು ನೆಗೋಷಿಯಬಲ್ ಇರುತ್ತೆ ಡಾಕ್ಯುಮೆಂಟ್ ವೈಸಲ್ಲಿ.
ಓಕೆ ಸರ್, ಇದು
ಇದು ಬಂದು nineteen model, Tata Ace Gold nineteen model.
ಹಾಂ ಹಾಂ
ಇದು ತ್ರೀ ಲ್ಯಾಕ್ ಇದೆ, ನೆಗೋಷಿಯಬಲ್ ಇರುತ್ತೆ. ಹೌದು
ನೆಗೋಷಿಯಬಲ್ ಸಿಗುತ್ತೆ ಸರ್. ಇನ್ನೊಂದು ಗೋಲ್ಡ್ ಇದೆ ಸರ್,
ನೋಡಿ ಇದು ಅಷ್ಟೇ ಸಹ ಸರ್, ಇದು ಹತ್ತೊಂಬತ್ತು ಮಾಡಲೇ.
ಹತ್ತೊಂಬತ್ತು ಮಾಡಲಿ, ಸೇಮ್ ಅದರಲ್ಲೇ ಒಂದು ಐವತ್ತು ಇಪ್ಪತ್ತರ ಒಳಗಡೆ ನೆಗೋಷಿಯಬಲ್ ಆಗುತ್ತೆ.
ಇದು ಪ್ರೈಸಿಂಗ್ ಎಲ್ಲ ಸೇಮ್ ಇರುತ್ತೆ, ಬಂದು ಗಾಡಿ ಎಲ್ಲ ನೋಡ್ಕೊಂಡು ಡಿಫ್ರೆನ್ಸಲ್ಲಿ ಆಗುತ್ತೆ ಖಂಡಿತ. ಇದು ಕೂಡ two thousand twenty three model ನೋಡಿ sir, Intra V thirty ಇದು ಕೂಡ ಅವೈಲೇಬಲ್ ಇದೆ.
V thirty ಯಾವುದು pickup.
ಹೌದು,
Okay, Intra V ten ಇದೆ ಇದು.
ವಿ ಟೆನ್ ಇದೆ ನೋಡಿ, ಇದು ಬಂದು two thousand twenty one model sir. ನಾಲ್ಕು
ಓಕೆ, ಇಂಟ್ರಾ ವಿ ಫಿಫ್ಟಿ ಇದು ಲೇಟೆಸ್ಟ್ ಮಾಡಲ್ಲ ಸರ್ ಸರ್ ಇದು?
ಹೌದು ಸರ್, ಹೌದು, ವಿ ಫಿಫ್ಟಿ ಇದು ಕೂಡ ಅವೈಲೇಬಲ್ ಇದೆ ನೋಡಿ ಸರ್.
ಸರ್ ಏನು ಕೊಟೇಶನ್ ಇರ್ಬೋದು ಸರ್ ಇದು?
ಇದು ಟ್ವೆಂಟಿ ಟೂ ಮಾಡಲು, ಸೆವೆನ್ ಸೆವೆಂಟಿ ಫೈವ್ ಇದೆ, ನಿಮಗೆ ನೆಗೋಷಿಯಬಲ್ ಇರುತ್ತೆ.
ಹಾಂ, ನೆಗೋಷಿಯಬಲ್ ಇರುತ್ತೆ.
ಹೌದು ಸರ್.
ಸೊ ಇನ್ನೊಂದು ಇದ್ಯಾವುದೋ ಒಂದು ಕಡಿಮೆಗೆ ಸಿಗ್ಬೋದು ಸರ್ ಇದ್ರ ಒಂದು.
ನೋಡಿ ಆರಾಮಾಗಿ ಹದಿನಾಲ್ಕು ಮಾಡಲ್ ಇದು, ನಿಮಗೆ ಎರಡು ಟೂ ಲ್ಯಾಕ್ ಇದೆ, ನೆಗೋಷಿಯಬಲಲ್ಲಿ ಸಿಗುತ್ತೆ.
ಹಾಂ, ಟೂ ಲ್ಯಾಕ್, ಎರಡು ಲಕ್ಷ ಹದಿನಾಲ್ಕು ಮಾಡಲು ಟಾಟಾ ಗೋಲ್ಡ್ ಅಲ್ಲ ಸರ್ ಇದು?
ಹೌದು
ಟಾಟಾ ಗೋಲ್ಡು ಎರಡು ಲಕ್ಷ ಒಳಗಡೆ ಸಿಗುತ್ತೆ.
ಸಾಕು.
ಅದೇ ರೀತಿ ಇಲ್ಲಿ ಸೆವೆಂಟಿ ಸೆವೆನ್ ಇದೆ ನೋಡಿ. ಇದು ಬಂದು ಇಂಟ್ರಾ ವಿ ತರ್ಟಿ ಇದು twenty two
Serial number seventy seven ಗಾಡಿ ನಂಬರ್ ಕೆಳಗಿದೆ, ಅದು ನೋಡ್ಕೊಳ್ಳಿ. ಗಾಡಿ number ನೋಡ್ಕೊಂಡು ಬೇಕಾದ್ರೆ ಕಾಲ್ ಮಾಡಿದ್ರೆ ಇನ್ನೂ ಪೂರ್ತಿ ಡೀಟೇಲ್ಸ್ ಕೊಡ್ತಾರೆ.
K fifty two B one nine five three. ಖಂಡ್ ಖಂಡಿತ ಸರ್, ಖಂಡಿತ.
Model sir?
Twenty two model sir.
Okay, ಹ್ಞೂ ಸಿಕ್ಸ್ ಟೆನ್ ಆರು ಲಕ್ಷ ಹತ್ತು ಸಾವಿರ ಇದೆ, ಅದರಲ್ಲೂ ನೆಗೋಷಿಯಬಲ್ ಆಗುತ್ತೆ.
ಇದು ಬಂದು ಸಿಕ್ಸ್ ಟೆನ್ ಇದೆ, ನೆಗೋಷಿಯಬಲ್ ಆಗುತ್ತೆ. ಹೌದು ಸರ್,
ನೀವು ಏನೋ ಆಕ್ಷನ್ಗೆ ಬಂದರೆ ಇನ್ನೂ ಕಡಿಮೆಗೆ ಸಿಗ್ಬೋದು, ಅದು ನಿಮ್ಮ ಲೆಕ್ಕದು.
ಹೌದು ಸರ್. ಹಾಗೆ ವಿ ಇದು ಕೂಡ ವಿ ತರ್ಟಿ ಇದೆ ನೋಡಿ, ಟ್ವೆಂಟಿ ಟೂ ಮಾಡಲು.
ಓಕೆ, serial number seventy six seventy nine ಅದು ಕೂಡ ವಿ ಫಿಫ್ಟಿ, ಇದು V thirty.
ಈ ಗಾಡಿನೂ ಕೂಡ ಅವೈಲೇಬಲ್ ಇದೆ. ಹೌದು Sir.
Sir model sir?
V V V fifty ಬಂದು ಇದು ಇಪ್ಪತ್ತ್ಮೂರು model sir, twenty three model, ಸೆವೆನ್ ಸೆವೆಂಟಿ ಫೈವ್ ಇದೆ, ನಿಮ್ಗೆ ನೆಗೋಷಿಯಬಲ್ ಸಿಗುತ್ತೆ ಇದು.
Okay, twenty three model ಇದು. ಹಾಂ, ನೆಗೋಷಿಯಬಲ್ ಸಿಗುತ್ತೆ.
ಅಂದಿದ್ದು ಎಪ್ಪತ್ತೈದು ಸಾವಿರ, ಅದರಲ್ಲೂ ನೆಗೋಷಿಯಬಲ್ ಮಾಡಿ.
ಏಳು ಲಕ್ಷ ಎಪ್ಪತ್ತು ಸಾವಿರ, ಎಪ್ಪತ್ತೈದು ಸಾವಿರ ನೆಗೋಷಿಯಬಲ್ ಸಿಗುತ್ತೆ.
ಅದೇ ರೀತಿ
ಇವೆಲ್ಲನೂ ಆಲ್ಮೋಸ್ಟ್ ಹೊಸ ಗಾಡಿಗಳಿದ್ದಂಗೆ ಇದೆ.
ಹೌದು ಸರ್, ಎಲ್ಲ ರೀಸೆಂಟ್ ಮಾಡಿ
ನಿಮಗೆ ಶೋರೂಮ್ಗಿಂತ ಇಲ್ಲಿ ನಿಮ್ಗೆ up to thirty percent discount ಸಿಗೋದು ಸಿಗುತ್ತೆ.
ಡಿಸ್ಕೌಂಟ್ ಸಿಗುತ್ತೆ ಸರ್.
ಇನ್ನು ನಿಮಗೆ ಸರ್ ಆಟೋ ಎಲ್ಲ ಇದೆಯಾ, ಸೇಲಿಗಿದೆಯಾ?
ಆರಾಮಾಗಿ ಗಾಡಿಗಳು ನೋಡ್ತಾ ಹೋಗಿ, ಎಲ್ಲ ಇದೆ ನೋಡಿ ಸರ್. ಪ್ಯಾಸೆಂಜರ್ ಗಾಡಿ ಕೂಡ ಇದೆ, ಗೂಡ್ಸ್ ಗಾಡಿಗಳು ಅವೈಲೇಬಲ್ ಇದೆ.
ಆಟೋ ತಗೊಳ್ಳೋರು
ಎಲ್ಲ ಟ್ವೆಂಟಿ ಟು ಟ್ವೆಂಟಿ ತ್ರೀ ಮಾಡಲ್ಗಳು ಎಲ್ಲ ಆಲ್ಮೋಸ್ಟ್ ರೀಸೆಂಟ್ಲಿ ಮಾಡಲ್ಗಳು,
ಇವೆಲ್ಲನೂ ಆಕ್ಷನ್ಗೆ ಸಿಗುತ್ತೆ. ಈ ಮೇಲ್ಗಡೆ ಸೀರಿಯಲ್ ನಂಬರ್ ಹಾಕಿರೋದು ಎಲ್ಲನೂ ನಿಮಗೆ ಆಕ್ಷನಲ್ಲಿ ಇರುತ್ತೆ.
ಪ್ರತಿಯೊಂದು ಗಾಡಿನೂ ಅವೈಲೇಬಲ್ ಇದೆ ಸರ್. ಇದೆಲ್ಲ
ಗೂಡ್ಸ್ ವೆಹಿಕಲ್ಸ್ ಒಂದು ಎರಡು ಮೂರು ಗೂಡ್ಸ್ ವೆಹಿಕಲ್ಸ್ ಇದೆ, ಒಂದು ಗೂಡ್ಸ್ ಕಂಟೈನರ್ ಇದೆ, ಒಂದು ಟಾರ್ಪಲ್ ಕಟ್ಟಿರೋದಿದೆ, ಎರಡು ಲಗೇಜ್ ವೆಹಿಕಲ್ಸ್ ಇದೆ.
ಓಪನ್ ಬಾಡಿ ಇದೆ.
ಯಾರಾದರೂ ಈರುಳ್ಳಿ ಟೊಮೊಟೊ ಇವೆಲ್ಲ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ.
ಖಂಡಿತ ಸರ್, ಒಳ್ಳೆ ರೇಟಲ್ಲಿ ಸಿಗುತ್ತೆ.
ಪ್ಯಾಸೆಂಜರ್ ವೆಹಿಕಲ್ಸ್ ಆಟೋಗಳಿದಾವೆ ಸರ್. ಒಂದು ಏನಾದರೂ ಕೋಟಿಂಗ್ ಮಾಡ್ತೀರಾ ಸರ್?
ಖಂಡಿತ ಸರ್. ಇದು ಫಸ್ಟ್ನೇ ಗಾಡಿ ಬಂದು ಪ್ಯಾಸೆಂಜರ್ ಇದೆ ನೋಡಿ ಸರ್, ಅದು ಟ್ವೆಂಟಿ ಟೂ ಮಾಡಲು.
ಇದು ತ್ರಿಬಲ್ ಒನ್ ಸೀರಿಯಲ್ ನಂಬರು ಗಾಡಿ ತ್ರೀ ಟ್ವೆಂಟಿ ಸರ್.
ಹೌದು ಸರ್, ಅದು ತ್ರೀ ಟ್ವೆಂಟಿ ಇದೆ ಸರ್, ಅದು ನೆಗೋಷಿಯಬಲ್ ಆಗುತ್ತೆ ಸರ್.
ಇದಕ್ಕೆಲ್ಲ ನಿಮ್ಮ ಲೋನ್ ಅವೈಲೇಬಲ್ ಇದೆಯಲ್ಲ?
ಲೋನ್ ಖಂಡಿತ ಸರ್, ಅವ್ರ ಸಿವಿಲ್ ಮೇಲೆಲ್ಲ ಡಿಪೆಂಡ್ಮೆಂಟ್ ಆಗುತ್ತೆ, ಅದು ಮಾಡಿಸ್ಕೊಡೋಣ ಖಂಡಿತ.
ಪ್ಯಾಸೆಂಜರ್ ವೆಹಿಕಲ್ಲು ಯಾವ sir? Two thousand twenty two model three twenty ಇದೆ, ನೆಗೋಷಿಯಬಲ್ ಆಗುತ್ತೆ.
Twenty two model ನೆಗೋಷಿಯಬಲ್ ಆಗುತ್ತೆ ಸರ್.
ಓಕೆ, ಮತ್ತು ಇದೊಂದು ಗುಡ್ಸ್ ವೆಹಿಕಲ್ ಇದೆ ಸರ್. ಇವೆಲ್ಲ
ಇದು ನೋಡಿ ಸರ್, ಟ್ವೆಂಟಿ ತ್ರೀ ಮಾಡಲ್ ಇದು, ಎರಡೂವರೆ ಇದೆ.
ಇದು serial number forty three forty ಟೂನಾ twenty two model.
Forty two forty two forty two ಬಂದು ಟ್ವೆಂಟಿ ತ್ರೀ Twenty two model ಇದು, ಎರಡೂವರೆ ಇದೆ ಸರ್, ನೆಗೋಷಿಯಬಲ್ ಆಗುತ್ತೆ
ಓಕೆ, ಎರಡೂವರೆ ಲಕ್ಷ ಇದೆ, ನೆಗೋಷಿಯಬಲ್ ಆಗುತ್ತೆ. ಅದ್ರ ಮೇಲೂ ಲೋನ್ ಸಿಗುತ್ತೆ.
ಖಂಡಿತ ಸರ್. ಇದು ಬಂದು twenty two model sir.
Forty three serial number
ಹೌದು, ಇದು ಎರಡು ಇಪ್ಪತ್ತೈದು ಇದೆ,
forty three serial number twenty two model ಎರಡು ಇಪ್ಪತ್ತೈದು ಇದೆ, ನೆಗೋಷಿಯಬಲ್ ಆಗುತ್ತೆ.
ನೆಗೋಷಿಯಬಲ್. ಅದೇ ಇದೇ ರೀತಿ ಇದು ಆಪೆ ಗಾಡಿನೂ ಸಹ ಟ್ವೆಂಟಿ ಟೂ ಮಾಡಲ್ ಇದು passenger,
Forty four serial number Ape ಗಾಡಿ, ಇದು ಪ್ಯಾಸೆಂಜರ್ ವೆಹಿಕಲ್ sorry thirty thirty eight serial number passenger ಗಾಡಿ, ಆಪೆ ಗಾಡಿ, ಟ್ವೆಂಟಿ ಟೂ ಮಾಡಲ್ಲ.
ಇದು ಪ್ಯಾಸೆಂಜರ್. ಹೌದು ಹೌದು, passenger ಗಾಡಿ ಟ್ವೆಂಟಿ ಟೂ ಮಾಡಲು. ಹೌದು ಸರ್.
ಓಕೆ,
ಅದು ಬಿಟ್ಟರೆ ಇದು ಇದು ಕೂಡ ಒಂದು ಕಂಟೈನರ್ ಇದೆ ನೋಡಿ, ನಿಮ್ಗೆ ಕಂಟೈನರ್ ಸಹ ಸಿಗುತ್ತೆ, ಇಪ್ಪತ್ತೊಂದು ಮಾಡಲ್ ಇದು.
ಹೌದು, ಆಟೋದಲ್ಲೇ ಕಂಟೈನರು
ಹಾಂ ಸರ್, ಎರಡು ಕಾಲ್ ಇದೆ ಸರ್, ನೆಗೋಷಿಯಬಲ್ ಆಗುತ್ತೆ
ಎರಡು ಕಾಲು ಲಕ್ಷ ಇದೆ, ನೆಗೋಷಿಯಬಲ್ ಆಗುತ್ತೆ. ತ್ರೀ ವೀಲರ್ ಯಾರಾದರೂ ಇಷ್ಟಪಡೋರು ಇದ್ರೆ ಖಂಡಿತ ಭೇಟಿ ಕೊಡಿ, ನಿಮಗೆ ಒಂದು ಒಳ್ಳೆ ಪ್ರೈಸಲ್ಲಿ ಸಿಗುತ್ತೆ.
ಖಂಡಿತ ಸರ್. ಇದು ಲೋನ್ ಆಪ್ಷನ್ ಕೂಡ ಸಿಗುತ್ತೆ ಸರ್, ಮಾಡಿಸ್ಕೋಬೋದು.
ಇನ್ಕ್ಲೂಡಿಂಗ್ ಲೋನ್ ಲೋನ್ ಕೂಡ ಸಿಗುತ್ತೆ, ಬಟ್ ನಿಮ್ಮ ಸಿಬಿಲ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಹೌದು ಸರ್.
ಎಷ್ಟುವರೆಗೂ ನಿಮ್ಗೆ ಲೋನ್ ಆಪ್ಷನ್ ಸಿಗುತ್ತೆ ಸರ್?
ಸರ್ ಸಿಬಿಲ್ ಈಗ ತುಂಬ ಚೆನ್ನಾಗಿದೆ ಅಂತಂದರೆ ನಿಮಗೆ ಸೆವೆಂಟಿ ಸೆವೆಂಟಿ ಫೈವ್ ಪರ್ಸೆಂಟ್ವರೆಗೂ ಈಗಿನ ಎಲ್ಲ ಗಾಡಿಗಳು ಸಿಗುತ್ತೆ ಸರ್.
ಲೋನ್ ಆಗುತ್ತೆ.
ಸೆಲ್ ವ್ಯಾಲ್ಯೂ ಹೌದು ಸರ್, ಈಗೇನು ಗಾಡಿಗಳು ಸೇಲಬಲ್ ವ್ಯಾಲ್ಯೂ ಏನಿದೆಯೋ ಅದ್ರ ಮೇಲೆ ಸೆವೆಂಟಿ ಸೆವೆಂಟಿ ಫೈವ್ ಪರ್ಸೆಂಟ್ವರೆಗೂ ಲೋನ್ ಆಗುತ್ತೆ.
ಓಕೆ, ಶ್ರೀರಾಮ್ದೇ ಇದೆಯಲ್ಲ? ಹ್ಞೂ, ಓಕೆ.
ಸರ್ ಇದು ಬಂದು ಎರಡ್ ಸಾವಿರದ ಇಪ್ಪತ್ತ ಒಂದು ಮಾಡಲ್ ಸರ್, ಬಡ ದೋಸ್ತು. ಕ್ಲೀನ್ ತೋರಿಸಿ ಸರ್ ಗಾಡಿನ.
ಹ್ಞೂ,
ಎರಡ್ ಸಾವಿರದ ಇಪ್ಪತ್ತೊಂದು ಮಾಡಲು, ಒರಿಜಿನಲ್ ಡಾಕ್ಯುಮೆಂಟ್ ಸಿಗುತ್ತೆ ಸರ್ ನಿಮಗೆ. ಇದ್ರದ್ದು ಒರಿಜಿನಲ್ ಆರ್ ಸಿ ಕಾರ್ಡ್ ಸಿಗುತ್ತೆ ನಿಮಗೆ.
ಗಾಡಿ ಮಾತ್ರ ಮಸ್ತಾಗಿ ಇಟ್ಕೊಂಡಿದ್ದಾರೆ ಯಾರೋ ಪಾಪ.
ಲೋನ್ ಆಪ್ಷನ್ ಅಲ್ಲಿ ಗಾಡಿ ಸಿಗುತ್ತೆ. ಒಳ್ಳೆ ಸಿಬಿಲ್ ಇತ್ತು ಅಂದ್ರೆ ನಿಮಗೆ ಲೋನ್ ಆಪ್ಷನ್ ಅಲ್ಲಿ ಒಳ್ಳೆ ಗಾಡಿ ಸಿಗುತ್ತೆ ನೋಡಿ ಸರ್, ಬಡ ದೋಸ್ತು.
ಇಪ್ಪತ್ತೊಂದರ ಮಾಡಲ್.
ಹೌದು ಸರ್, ಎರಡ್ ಸಾವಿರದ ಇಪ್ಪತ್ತೊಂದು ಮಾಡಲು. ಎಲ್ಲ ಡಾಕ್ಯುಮೆಂಟ್ ರನ್ನಿಂಗ್ ಅಲ್ಲಿ ಸಿಗುತ್ತೆ ಸರ್ ನಿಮಗೆ. ಸಿ ಸಿ ಕಂಡೀಷನ್ ಅಲ್ಲಿ ಸಿಗುತ್ತೆ.
ಬಾಸ್, ಎಕ್ಸ್ಟ್ರಾ ಖರ್ಚೇನೆ ಒಂದು ಲಕ್ಷದಿಂದ ಮೇಲೆ ಖರ್ಚು ಮಾಡಿರ್ತಾನೆ ಟಾರ್ಪಲ್ ಕಟ್ಟಕ್ಕೆ, ಇದು ಮಾಡೋಕ್ಕೆ. ಚೆನ್ನಾಗಿದೆ ಗಾಡಿ.
ಬರ್ಲಿ ಸರ್, ಬಂದು ಟೆಸ್ಟ್ ಡ್ರೈವ್ ಮಾಡಿ, ಗಾಡಿ ನೋಡಿ, ನಿಮ್ಗೆ ಓಕೆ ಆಯ್ತು ಅಂದ್ರೆ ಬುಕ್ ಮಾಡ್ಕೊಳ್ಳಿ ಸರ್. ಲೋನ್ ಆಪ್ಷನ್ ಅಲ್ಲಿ ನಾವು ಗಾಡಿ ಕೊಡ್ತೀವಿ ಸರ್ ನಿಮ್ಗೆ. ಚೀಪ್ ಅಂಡ್ ಬೆಸ್ಟ್ ಕೊಡ್ತೀವಿ ಸರ್. ಎಂಟು ಲಕ್ಷ ಕೋಟಿಂಗ್ ಮಾಡಿದೀವಿ ಸರ್.
ಹಾಂ,
ನೆಗೋಷಿಯಬಲ್ ಸಿಗುತ್ತೆ ಸರ್. ಎರಡ್ ಸಾವಿರದ ಇಪ್ಪತ್ತೊಂದು ಮಾಡಲು. Marketing value ಸರ್?
showroom ಏನಿದೆ ಸರ್ price ಅದು? ಶೋರೂಮ್ ಏನು ಪ್ರೈಸ್ ಇದೆ ಅದು?
Sir, showroom price approximate ಹನ್ನೆರಡು ಹನ್ನೆರಡು ಹನ್ನೆರಡುವರೆ ಲಕ್ಷ ತನಕ ಇದೆ.
ಡೆಲಿವರಿ ಡೆಲಿವರಿ ಹ್ಞೂ ಅದರಲ್ಲೂ ನೆಗೋಷಿಯಬಲ್ ಸಿಗುತ್ತೆ.
ನಿಮ್ಗೆ ಎಂಟು ಲಕ್ಷ ನಾವು ಕೋಟಿಂಗ್ ಮಾಡಿದೀವಿ. ಎಂಟು ಲಕ್ಷ ಅಂದ್ರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ನೆಗೋಷಿಯಬಲ್ ಸಿಗುತ್ತೆ ಸರ್ ಗಾಡಿ.
ಖಂಡಿತ ಸರ್.
ಅದೇ ರೀತಿ ಹಂಗೆ ಬನ್ನಿ ಸರ್, ಇಲ್ಲೇ ಇಲ್ಲಿ ತೋರಿಸಿ ಸರ್.
ಬಡವರು ಬರ್ತಾರೆ ಸರ್, ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಂಡು ಕೊಡಿ.
ಎರಡ್ ಸಾವಿರದ ಬನ್ನಿ ಸರ್, ಖಂಡಿತ ಸರ್. ಎರಡ್ ಸಾವಿರದ ಇಪ್ಪತ್ತು ಮಾಡಲು ಸರ್, ಇದು ಸಹ ಬಡ ದೋಸ್ತೆ ಸರ್.
ಓಕೆ,
ಎರಡ್ ಸಾವಿರದ ಇಪ್ಪತ್ತು ಮಾಡಲು ನೋಡಿ ಸರ್, ಇದಕ್ಕೆ ಆರು ಲಕ್ಷ ಕೋಟಿಂಗ್ ಮಾಡಿದೀವಿ ಸರ್.
ಹಾಂ,
ಆರು ಲಕ್ಷ ಕೋಟಿಂಗ್ ಮಾಡಿದೀವಿ. ಎರಡ್ ಸಾವಿರದ ಇಪ್ಪತ್ತು ಮಾಡಲು, ಒರಿಜಿನಲ್ ಡಾಕ್ಯುಮೆಂಟ್ ಸಿಗುತ್ತೆ ನಿಮಗೆ.
ಓಕೆ.
ಡಾಕ್ಯುಮೆಂಟ್ ರನ್ನಿಂಗ್ ಅಲ್ಲಿ ಸಿಗುತ್ತೆ. ಸಿ ಸಿ ಕಂಡೀಷನ್ ಕೊಡ್ತೀವಿ, ಲೋನ್ ಆಪ್ಷನ್ ಕೊಡ್ತೀವಿ. ಆರು ಲಕ್ಷದ ಗಾಡಿ ಕೋಟಿಂಗ್ ಮಾಡಿದೀವಿ ಸರ್. ಆರು ಲಕ್ಷ ಲೋನೇ ಕೂತ್ಕೊಂಡ್ಬಿಡ್ತದೆ ಈ ಗಾಡಿಗೆ.
ಇದಕ್ಕೆಲ್ಲ ನಾವು ಆಕ್ಷನ್ಗೂ ಬರ್ಬೋದಲ್ಲ?
ಯಾವ ಬೇಕಾದ್ರೆ ಬರ್ಬೋದು ಸರ್. ಅದೇ ಪ್ರತಿ ಗುರುವಾರ ನಿಮ್ಮ ಆಕ್ಷನ್ ಅಲ್ಲಿ ಬಂದ್ರೆ ಮಾತ್ರ ನಿಮ್ಗೆ ಆಫರ್ ಅಲ್ಲಿ ಸಿಗೋದು.
ಗುರುವಾರ ಆಕ್ಷನ್ ಇರುತ್ತೆ. ಓಕೆ,
ಪ್ರತಿ ಗುರುವಾರ ನಮ್ಮಲ್ಲಿ ಏನ್ ಈವೆಂಟ್ ನಡೀತದೆ, ಆ ಈವೆಂಟ್ ಅಲ್ಲಿ ನೀವು ಭಾಗವಹಿಸಿದ್ರೆ ಮಾತ್ರ ನಿಮ್ಗೆ ಆಫರ್ ಅಲ್ಲಿ ಸಿಗುತ್ತೆ ಸರ್.
ಆಫರ್ ಸಿಗುತ್ತೆ. ಸೋಲೂರು Shriram auto Mall ಬನ್ನಿ.
ಇಪ್ಪತ್ತು ಮಾಡಲು ಸರ್, ಒರಿಜಿನಲ್ ಡಾಕ್ಯುಮೆಂಟ್ ಇದೆ ಗಾಡಿಗೆ.
ಓಕೆ, ಎಲ್ಲದಕ್ಕೂ ಒರಿಜಿನಲ್ ಡಾಕ್ಯುಮೆಂಟ್ ಸಿಗುತ್ತೆ.
ಲೋನ್ ಆಪ್ಷನ್ ಅಲ್ಲಿ ಸಿಗುತ್ತೆ.
ಎಲ್ಲ ಒಂದು ವರ್ಷ ಎರಡು ವರ್ಷ ಓಲ್ಡ್ ವೆಹಿಕಲ್ಸ್ ಅಷ್ಟೇನೆ. ಕಂಡೀಷನ್ ಮಾತ್ರ ನೈಂಟಿ ಪರ್ಸೆಂಟ್ ಕಂಡೀಷನ್ ಇರುತ್ತೆ ಗಾಡಿಗಳು. ನಿಮಗೆ ಲೋನ್ ಕೂಡ ಸಿಗುತ್ತೆ. ಇದು ನೋಡಿ ದೋಸ್ತ್, ಯಾವ ಸರ್ ಇದು? I four L S
ಹೌದು sir, I four L S ಬಡ ದೋಸ್ತ್.
ಸರ್. ಇನ್ನೊಂದಿದೆ ಸರ್, ಸ್ವಲ್ಪ ಹಳೆ.
ಸರ್, ಇದು ಬಂದು ಎರಡ್ ಸಾವಿರದ ಇಪ್ಪತ್ತ ಎರಡು ಮಾಡಲು ಗಾಡಿ ಸರ್ ಇದು.
ಓಕೆ,
ದೋಸ್ತ್ ಎಲ್ ಎಸ್ ಸರ್, ಎರಡ್ ಸಾವಿರದ ಇಪ್ಪತ್ತೆರಡು ಮಾಡಲು, ಪವರ್ ಸ್ಟೀರಿಂಗ್ ಗಾಡಿ.
ಹಾಂ,
ನೋಡಿ ಸರ್, ಇದು ಬಂದು ನಮ್ದು ಒಂದು ಏಳುವರೆ ಲಕ್ಷ ಕೋಟಿಂಗ್ ಇದೆ ಸರ್.
ಏಳುವರೆ ಲಕ್ಷ ಕೋಟಿಂಗ್ ಇದೆ.
ಹೌದು ಸರ್, ಇದು ನಿಮಗೆ ಲೋನ್ ಆಪ್ಷನ್ ಅಲ್ಲಿ ಸಿಗುತ್ತೆ.
ನಿಮಗೆ ಗಾಡಿ ನಂಬರ್ ಸಮೇತ ತೋರಿಸಿರ್ತೀನಿ. ಡೀಟೇಲ್ಸ್ ಬೇಕು ಅಂದರೆ ಶ್ರೀರಾಮ್ ಅವ್ರಿಗೆ ಕಾಲ್ ಮಾಡಿ, ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ ಸರ್.
ಗಾಡಿ ತುಂಬಾ ಚೆನ್ನಾಗಿದೆ ನೋಡಿ ಸರ್.
ನೆಕ್ಸ್ಟು
ಸರ್, ಎರಡ್ ಸಾವಿರದ ಹತ್ತೊಂಬತ್ತು ಮಾಡಲು ಗಾಡಿ ಸರ್ ಇದು.
ಇದು
ಹಾ, ಎರಡ್ ಸಾವಿರದ ಹತ್ತೊಂಬತ್ತು ಮಾಡಲು ಗಾಡಿ ಇದೆ ಇದು.
ಹಾಂ,
ನಿಮಗೆ ಒಂದು ಐದುವರೆ ಲಕ್ಷ ಕೋಟಿಂಗ್ ಮಾಡಿದ್ದೀವಿ ಸರ್, ನೆಗೋಷಿಯಬಲ್ ಆಗುತ್ತೆ.
ಐದೂವರೆ ಲಕ್ಷ.
ಹೌದು,
ಏನು ಸರ್, ಅವಾಗೂ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಬರ್ತಾ ಇದೆ ಶೋರೂಮ್ಗೂ ಇದಕ್ಕೂ.
ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಸರ್. ನಿಮ್ಗೆ ಲೋನ್ ಆಪ್ಷನ್ ನಿಮ್ಗೆ ಐದು ಲಕ್ಷ ಲೋನೇ ಕೂತ್ಕೊಂಡ್ಬಿಡುತ್ತೆ.
ಸರ್ ತಗೊಳ್ಳೋರು ಒಳ್ಳೇದಾಗಲಿ, ಚೆನ್ನಾಗಿ ದುಡಿಲಿ ಸರ್. ಮುಂದೆ ಸರ್,
ಸರ್. ಹಾಗೆ ಮುಂದೆಗಡೆ ಬಂದಾದ್ರೆ ನಿಮ್ಗೆ ಎರಡ್ ಸಾವಿರದ ಇಪ್ಪತ್ತೆರಡು ಮಾಡಲು ಗಾಡಿ ನೋಡಿ ಸರ್ ಇನ್ನೊಂದಿದು.
ಇಪ್ಪತ್ತೆರಡು ಮಾಡಲ್ ಗಾಡಿ.
ಹಾ, ಏಳುವರೆ ಲಕ್ಷ ಕೋಟಿಂಗ್ ಮಾಡಿದೀವಿ ನೋಡಿ ಸರ್, ನೆಗೋಷಿಯಬಲ್ ಆಗುತ್ತೆ ಸರ್.
ಓಕೆ, ಗಾಡಿಗಳೆಲ್ಲ ಸೂಪರ್ ಆಗಿದೆ. ನಾವು ಯಾಕೋ ಹೊರಗಡೆ ಹೋಗಿ ಆ ಮಾರ್ಕೆಟ್ ಈ ಮಾರ್ಕೆಟು ಸಣ್ಣ ಸಣ್ಣ ಶೋರೂಮ್ಗಳಲ್ಲಿ ಹುಡ್ಕೋದಕ್ಕಿಂತ ಸೀದಾ Shriram auto Mall ಬನ್ನಿ ಸೋಲೂರ್ಗೆ. ನಿಮ್ಗೆ ಒಳ್ಳೆ ಒಳ್ಳೆ ಬೊಲೆರೋ ಇದೆ ಸರ್. ಈ ಬೊಲೆರೋ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಕೊಡಿ.
ಸರ್, ಬೊಲೆರೋ ಬಂದು ನಿಮಗೆ ಎರಡ್ ಸಾವಿರದ ಹದಿನೆಂಟು ಮಾಡಲು ಗಾಡಿ ಸರ್. ಹದಿನೇಳು ಮಾಡಲು ಗಾಡಿ, ಹದಿನೆಂಟು ಮಾಡಲು ಗಾಡಿ, ಒನ್ ಪಾಯಿಂಟ್ ಸೆವೆನ್ ಸರ್ ಇದು.
ಒನ್ ಪಾಯಿಂಟ್ ಸೆವೆನ್ ಹದಿನೆಂಟ ಮಾಡಲ್.
ಹೌದು ಸರ್, ಯಾರು ಒನ್ ಪಾಯಿಂಟ್ ಸೆವೆನ್ ಪಿಕಪ್. ಹೌದು, ಯಾರು ಹುಡುಕ್ತಾ ಇದ್ರೆ ಬನ್ನಿ ಸರ್, ನೆಗೋಷಿಯಬಲ್ ಸಿಗುತ್ತೆ, ಒರಿಜಿನಲ್ ಡಾಕ್ಯುಮೆಂಟ್ ಸಿಗುತ್ತೆ ನಿಮಗೆ.
ಓಕೆ, ಹಾಂ, ಬೊಲೆರೋ ಇಲ್ಲದೆ ಇರೋವಾಗ ಬೊಲೆರೋ ಬೊಲೆರೋ ಅಂತ ಕೇಳ್ತೀರಿ.
ಲೋನ್ ಆಪ್ಷನ್ ಅಲ್ಲಿ ನಾವು ಗಾಡಿ ಕೊಡ್ತೀವಿ.
ಈಗ ಬೊಲೆರೋ ನೋಡಿ ತೋರಿಸ್ತೀನಿ.
ಎಕ್ಸ್ಟ್ರಾ ಲಾಂಗ್ ಸರ್ ಇದು, ಒನ್ ಪಾಯಿಂಟ್ ಸೆವೆನ್ T extra long.
ಒಂದೆಲ್ಲ ಎರಡಿದಾವೆ, ಒಂದು Container, ಒಂದು ಟಾರ್ಪಲ್ ಹಾಕಿರೋದು ಸರ್.
ಹೌದು ಸರ್.
ಇದು
ಸರ್, ಇದು ಬಂದು ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಾಡಲು ಗಾಡಿ ಸರ್ ಇದು, Bolero Max Pickup.
Max pickup.
ಎರಡ್ ಸಾವಿರದ ಇಪ್ಪತ್ತ್ ಮೂರು, ಎಂಟು ಲಕ್ಷ ಕೋಟಿಂಗ್ ಮಾಡಿದೀವಿ sir.
Okay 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 super. ಇದು ಕಂಟೈನರ್, ಇದು ಫಿಕ್ಸ್ ಕಂಟೈನರ್ ಗಾಡಿ.
ಎಂಟು ಲಕ್ಷ ಕೋಟಿಂಗ್ ಇದು. ಹೌದು ಹೌದು, ಗಾಡಿ ತುಂಬಾ ಚೆನ್ನಾಗಿದೆ ಸರ್. ಇಪ್ಪತ್ತ್ ಮೂರು ಮಾಡಲು ಗಾಡಿ, ನೆಗೋಷಿಯಬಲ್.
ಇಪ್ಪತ್ತ್ಮೂರು ಮಾಡಲ್ ಗಾಡಿ ಸರ್. ಎಷ್ಟು ಕೋಟಿಂಗ್ ಮಾಡಿದ್ರಿ ಅಂದರೆ ನೆಗೋಷಿಯಬಲ್ ಇದೆ.
ಎಂಟು ಲಕ್ಷ ಇದೆ ಸರ್, ನೆಗೋಷಿಯಬಲ್.
ಶ್ರೀರಾಮ್ ಇದಕ್ಕೆ ಬನ್ನಿ. ಏನು ಆಕ್ಷನ್ಗೆ. ಆಕ್ಷನಲ್ಲಿ ನಿಮಗೆ ಇನ್ನೂ ಕಡಿಮೆಗೂ ಸಿಗ್ಬೋದು.
ಹೌದು ಸರ್, ಖಂಡಿತ ನಿಮಗೆ ನೆಗೋಷಿಯಬಲ್ ಸಿಗುತ್ತೆ ಸರ್. ಈವೆಂಟ್ ಅಲ್ಲಿ ಭಾಗವಹಿಸಿದ್ರೆ ಮಾತ್ರ ನಿಮಗೆ ಅದು ಚೀಪ್ ಅಂಡ್ ಬೆಸ್ಟ್ ನಿಮಗೆ ಕೈಗೆಟುಕುವ ಬೆಲೆಯಲ್ಲಿ ಸಿಗುತ್ತೆ.
ಹ್ಮ್ ಸಿಗುತ್ತೆ ಖಂಡಿತ. ಹಾ, ಇನ್ನೂ ಮಿನಿ ಗಾಡಿಗಳು ಬೇಕು ಅನ್ನೋರ್ಗೆ ಸರ್ ಒಂದು ನಾಲ್ಕೈದು ಗಾಡಿ ಮಿನಿ ಗಾಡಿ ಇದೆ ಮಹೇಂದ್ರದು.
ಜೀತೋ ಗಾಡಿಗಳಿದಾವೆ ನೋಡಿ ಸರ್. ಜೀತೋ, ಮಹೇಂದ್ರ ಜೀತೋ ಒಳ್ಳೆ ಬೆಸ್ಟ್ ಮೈಲೇಜ್ ಗಾಡಿಗಳು ಸರ್. ಜಾಸ್ತಿ ಜೀತೋ ಬೇಕು ಜೀತೋ ಬೇಕು ಅಂತ ಹುಡ್ಕೋರ್ಗೆಲ್ಲ ನೋಡಿ ಸರ್, ಡೀಸೆಲ್ ಗಾಡಿ ಇದೆ, ಪೆಟ್ರೋಲ್ ಗಾಡಿ ಇದೆ, ನಿಮ್ಗೆಲ್ಲ ಅಪ್ರಾಕ್ಸಿಮೇಟ್ಲಿ.
ಓಕೆ, ಹೌದು ಸರ್, ಹೌದೌದು. ಇದು ಡಿ ಇದು ಪೆಟ್ರೋಲ್ ಗಾಡಿನಾ? C N G.
ಇದು ಬರೀ C N G ಗಾಡಿ ಸರ್. ಸಿ ಎನ್ ಜಿನೂ ಇದೆ, ಡೀಸೆಲ್ ಗಾಡಿನೂ ಇದೆ, ಪೆಟ್ರೋಲ್ ಗಾಡಿನೂ ಇದೆ.
ಓಕೆ, ಹಾಂ, ಓಕೆ ಸರ್, ಮಾಡ್ಲಿ ಹೇಳ್ಬಿಡಿ, ಒಂದು ಕೋಟಿಂಗ್ ಹೇಳ್ಬಿಡಿ ಸರ್ ಹಂಗೆ.
ಇದು ಸರ್ ಇದು ಬಂದು ಐವತ್ತ ಏಳು ಅಲ್ವಾ?
ಡೀಸೆಲ್ ಗಾಡಿ
ಇದು ಸಿ ಎನ್ ಜಿ ಗಾಡಿ ಸರ್, ಎರಡ್ ಸಾವಿರದ ಇಪ್ಪತ್ತೆರಡು ಮಾಡಲು ಗಾಡಿ ಸರ್ ಇದು.
ಇದು C N G. Okay
C N G, ಬರೀ ಸಿ ಎನ್ ಜಿ ಗಾಡಿ ಸರ್ ಇದು. ನಾಲ್ಕು ಲಕ್ಷ ಕೊಟ್ಟಿಂಗ್ ಇದೆ ನೋಡಿ sir.
okay, C N G ಗಾಡಿ, ಓನ್ಲಿ ಸಿ ಎನ್ ಜಿ ಅಲ್ವಾ?
ನಾಲ್ಕು ಲಕ್ಷ ಕೊಟ್ಟಿಂಗ್ ಇದೆ.
ಪೆಟ್ರೋಲ್ ಇಲ್ಲ, Only C N G ಇದು, petrol ಇಲ್ಲ, Negotiable ಆಗುತ್ತೆ.
ಹೌದು ಸರ್, ನೆಗೋಷಿಯಬಲ್ ಆಗುತ್ತೆ sir. Only C N G negotiable.
ನಾಲ್ಕು ಲಕ್ಷ ಕೋಟಿಂಗ್ ಮಾಡ್ತಿದ್ದಾರೆ. ಆಕ್ಷನ್ಗೆ ಬನ್ನಿ, ನಿಮ್ಗೆ ಇನ್ನೂ ಕಡಿಮೆಗೆ ಸಿಗ್ಬೋದು.
ಎರಡ್ ಸಾವಿರದ ಹತ್ತೊಂಬತ್ತು ಮಾಡಲು ಕಂಟೈನರ್ ನೋಡಿ ಸರ್.
ಹತ್ತೊಂಬತ್ತು ಮಾಡಲ?
ಹೌದು ಸರ್, ಮೂರುವರೆ ಲಕ್ಷ ಕೊಟ್ಟಿಂಗ್ ಇದೆ ಸರ್. ಹೆಚ್ಚು ಕಮ್ಮಿ ನಿಮ್ಗೆ ನೆಗೋಷಿಯಬಲ್ ಕೊಡ್ತೀವಿ ಸರ್. ಹತ್ತೊಂಬತ್ತು ಮಾಡಲು ಕಂಟೈನರ್ ಗಾಡಿ
ವಾವ್, ಇದಕ್ಕಿಂತ ಕಡಿಮೆ ಎಲ್ಲಿ ಸಿಗುತ್ತಪ್ಪ? ಬನ್ನಿ ನೋಡಿ, ನಿಮ್ ಗಾಡಿ ಸಿಗುತ್ತೆ.
ಲೋನೇ ಕುತ್ಕೊಂಡ್ಬಿಡುತ್ತೆ ಸರ್. ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಾಡಲು ಗಾಡಿ ಸರ್ ಇದು. ಮೂರುವರೆ ಲಕ್ಷ ಕೊಡ್ತೀವಿ ನೋಡಿ ಸರ್.
ಓಕೆ, ಇದು
ಹಾ, ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಾಡಲು ಮೂರುವರೆ ಲಕ್ಷಕ್ಕೆ ಸಿಗುತ್ತೆ ನೋಡಿ ಸರ್.
ಮೂರುವರೆ ಲಕ್ಷ ಜೀತೋ, ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಾಡ್ಲಾ
ಹೌದು ಸರ್, ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಾಡಲು ಮೂರುವರೆ ಲಕ್ಷಕ್ಕೆ ಸಿಗುತ್ತೆ ನೋಡಿ ಸರ್ ನಿಮಗೆ.
ಸರ್? ಇನ್ನೂ ಒಂದಿದೆ ಈ ಕಡೆ.
ಸರ್ ಅದು ಎರಡ್ ಸಾವಿರದ ಇಪ್ಪತ್ತೆರಡು ಮಾಡಲು ಸರ್, ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ಇದೆ, ನೆಗೋಷಿಯಬಲ್ ಆಗುತ್ತೆ sir.
Okay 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 friends ನೋಡಿ, ಒಳ್ಳೆ ಒಳ್ಳೆ ಮಿನಿ.
ಜೀತೋ ಗಾಡಿಗಳು ಬೇಕು ಬೇಕು ಅಂದ್ರೆ ನೋಡಿ ಸರ್, ಆರು ಗಾಡಿ ಇದೆ ಲೈನ್ಗೆ.
ಹೌದೌದು,
ಜೀತೋ ಗಾಡಿ ಯಾರು ನೋಡ್ತಾ ಇದ್ದಾರೆ ಬಂದ್ರೆ ನೆಗೋಷಿಯಬಲ್ ಅಲ್ಲಿ ನಮ್ಮ ಈವೆಂಟಿಗೆ ಬಂದ್ರೆ ಸರ್ ಅವ್ರಿಗೆ ಕೈಗೆಟುಕೋ ಬೆಲೆಯಲ್ಲಿ ನಾವು ಗಾಡಿ ಕೊಡ್ತೀವಿ.
ಕಡಿಮೆ ಬೆಲೆಗೆ ತಗೊಂಡೋಗ್ಬೋದು. ಈಗ ಬೆಂಗಳೂರಲ್ಲಿ ಬಿಸ್ನೆಸ್ ಆಗೋದೇ ಈ ಚಿಕ್ಕ ಚಿಕ್ಕ ಗಾಡಿಗಳಲ್ಲಿ.
ಹೌದು ಸರ್, ತುಂಬಾ ಜನ ಕೇಳ್ತಾರೆ ಸರ್, ಡೀಸೆಲ್ ಗಾಡಿ ಬೇಕು ಅಂತಾರೆ ಕೆಲವರು, ಕೆಲವರು ಸಿ ಎನ್ ಜಿ ಗಾಡಿ ಬೇಕು ಅಂತಾರೆ.
ಇಂಟ್ರೆಸ್ಟ್ ಇರೋರು ಬನ್ನಿ. ಸಿ ಎನ್ ಜಿ ಬೇಕು ಅಂತಾರೆ, ಇನ್ನು ಮುಂದಕ್ಕೆ ಹೋದ್ರೆ ಎಲೆಕ್ಟ್ರಿಕ್ಕು ಬರುತ್ತೆ.
ಯಾರಿಗೆ ಯಾವ ತರ ಗಾಡಿ ಬೇಕು ಎಲ್ಲ ಗಾಡಿನೂ ಇದೆ ಸರ್.
ಅಣ್ಣ, ವ್ಯವಸಾಯ ಮಾಡೋರಿಗೆ ಟ್ರಾಕ್ಟರ್ಸ್ ಎಲ್ಲ ನಿಲ್ಸಿದ್ರಿ, ಈ ಲೈನ್ ಎಲ್ಲ ವ್ಯವಸಾಯ ಮಾಡೋರ್ಗೆನೆ ಅವ್ರಿಗೆ ಅರ್ಥ ಆದಂಗೆ ನೀಟಾಗಿ ಇದ್ರ ಬಗ್ಗೆ ಡೀಟೇಲ್ಸ್ ಕೊಟ್ಬಿಡಿ.
ಹೌದು ಸರ್. ಸರ್ ಇವಾಗ ಆಲ್ರೆಡಿ ಮಳೆಗಾಲ ಸ್ಟಾರ್ಟ್ ಆಗೈತೆ ನಿಮಗೆ ನೋಡಿ.
ಸ್ಟಾರ್ಟ್ ಆಗೈತೆ, ಹೌದು,
ಟ್ರ್ಯಾಕ್ಟರ್ಗಳು ಇಲ್ಲಿಂದ ಲೈನ್ ಟ್ರ್ಯಾಕ್ಟರ್ಗಳವೆ.
ಭತ್ತ ಬೆಳೆಯೋ ಟೈಮ್ ಬಂದಿದೆ, ಮಳೆಗಳು ಬೀಳ್ತಾ ಇದೆ.
ಇವಾಗ ಉಳುಮೆ ಮಾಡೋ ಟೈಮು, ಈಗ ಒಳ್ಳೆ ಮಳೆ ಸ್ಟಾರ್ಟ್ ಆಗೈತೆ, ಉಳುಮೆ ಮಾಡೋ ಟೈಮು.
ಹೌದು, ಟೈಮು.
ಗಾಡಿ ಕಣ್ಣು ಮುಚ್ಕೊಂಡ್ ಬಂದ್ಬಿಟ್ಟು ಗಾಡಿ ನೋಡಿ, ಟೆಸ್ಟ್ ಡ್ರೈವ್ ನೋಡಿ, ಗಾಡಿನ ಒಳ್ಳೆ ಹೊರಗಡೆಗಿನ ಚೀಪ್ ಅಂಡ್ ಬೆಸ್ಟ್ ರೈಟ್ ಅಲ್ಲಿ ನಾವು ಕೊಡ್ತೀವಿ ಸರ್, ವಿತ್ ಲೋನ್ ಆಪ್ಷನ್.
ಇಲ್ಲಿರೋ ಗಾಡಿಗಳೆಲ್ಲ ಸೇಲ್ ಆಗಬೇಕು ಅಂದ್ರೆ ಬೆಸ್ಟಲ್ಲಿ ಪ್ರೈಸಸ್ ಹೇಳಿ, ಡೀಟೇಲ್ಸ್ ಕೊಡಿ, ಕಂಡೀಷನ್ ಎಲ್ಲ ತೋರಿಸ್ತೀವಿ. ಖಂಡಿತ ನಿಮ್ಮ ಗಾಡಿ ಒಂದಿರಲ್ಲ, ಎಲ್ಲ ತಗೊಂಡೋಗ್ಬಿಡ್ತೀವಿ.
ಖಂಡಿತ ಸರ್ ಕೊಡೋಣ ಸರ್, ಅದ್ರಲ್ಲೇನಿಲ್ಲ. ನೋಡಿ ಸರ್, ಎರಡ್ ಸಾವಿರದ ಇಪ್ಪತ್ತೆರಡು ಮಾಡ್ಲು ಗಾಡಿ ಸರ್ ಇದು, ಫೋರ್ಸ್ ಕಂಪ್ನಿದು ಆರ್ಚೆಡ್.
ಹಾಂ,
ಎರಡ್ ಸಾವಿರದ ಇಪ್ಪತ್ತೆರಡು ಮಾಡಲು ಫೋರ್ ಇಂಟು ಫೋರ್ ಇದು sir, four wheel Drive.
four into four. Okay,
ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ಕೋಟಿಂಗ್ ಮಾಡಿದೀವಿ ನೋಡಿ ಸರ್ ಈ ಗಾಡಿಗೆ.
ಈ ಗಾಡಿಗೆ
ಹಾ, ಫೋರ್ ವೀಲ್ ಡ್ರೈವು ಎರಡ್ ಸಾವಿರದ ಇಪ್ಪತ್ತೆರಡು ಮಾಡಲು ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ಕೋಟಿಂಗ್ ಮಾಡಿದೀವಿ.
ಮಾವಿನ ತೋಟ, ಸಣ್ಣ ಪುಟ್ಟ ಬೆಳೆಗಾರರಿದ್ರೆ ಫಿಕ್ಸ್ ಇಲ್ಲ, ನೆಗೋಷಿಯಬಲ್ ಎಲ್ಲಾದ್ರ ಮೇಲೂ ನೆಗೋಷಿಯಬಲ್ ಇರುತ್ತೆ ಬ್ರದರ್ಸ್.
ಹೇಳಿದ ರೈಟ್ ಫಿಕ್ಸ್ ಇಲ್ಲ, ನೆಗೋಷಿಯಬಲ್ ರೈಟ್. ಯಾವುದೇ ಗಾಡಿ ನಾವು ಇವಾಗ ತೋರಿಸ್ತಾರ ಯಾವುದೇ ಗಾಡಿನೂ ಸರ್ ನೆಗೋಷಿಯಬಲ್ ಇದ್ದೇ ಇರುತ್ತೆ, ಫಿಕ್ಸ್ ರೇಟ್ ಅಂತೂ ಇರೋದಿಲ್ಲ. ಬನ್ನಿ, ಒಳ್ಳೆ ಗಾಡಿ ಟೆಸ್ಟ್ ಡ್ರೈವ್ ನೋಡಿ, ಒಳ್ಳೆ ಬೆಸ್ಟ್ ಕೊಟೇಶನ್ ಕೊಡಿ ಸರ್, ಹಂಡ್ರೆಡ್ ಪರ್ಸೆಂಟ್ ಅಪ್ರೂವಲ್ ಬರುತ್ತೆ.
ಫ್ರೆಂಡ್ಸ್, ಇಲ್ಲೇನಂದ್ರೆ Shriram auto Mall ಅನ್ನೋದು ಇದು ನಮ್ಮ ತರಕಾರಿ ಮಾರ್ಕೆಟ್ ಇದ್ದಂಗೆ.
ಮಿನಿ ಟ್ರಾಕ್ಟರ್ ಸರ್ ಇದು.
ಇಲ್ಲಿ ಯಾವುದು Fix ಇರಲ್ಲ, ನೆಗೋಷಿಯಬಲ್ ಇರುತ್ತೆ.
Hundred percent sir.
ಅದು ನಿಮ್ ತಾಕತ್ತಿಗೆ ಬಿಟ್ಟಿದ್ದು. ನೆಗೋಷಿಯಲ್ ಮಾಡಿ ನಿಮ್ಗೆ ಏನ್ ತಾಕತ್ತಿದ್ರೆ ಅದಕ್ಕೆ ತಗೊಂಡೋಗಿ.
ಲೋನ್ ಆಪ್ಷನ್ ಅಂತೂ ಖಂಡಿತ ಕೊಡ್ತೀವಿ ಸರ್.
ಹೌದು, ಲೋನ್ ಆಪ್ಷನ್ ಇದೆ.
ನಿಮ್ಗೆ ಒಳ್ಳೆ ಬೆಸ್ಟ್ ಆಪ್ಷನ್ ಅಲ್ಲಿ ಲೋನ್ ಆಪ್ಷನ್ ಕೊಡ್ತೀವಿ.
ಶ್ರೀರಾಮ್ ಅವ್ರದೇ ಲೋನ್ ಆಪ್ಷನ್ ಇದೆ, ಅವ್ರದೇ ಲೋನ್ ಹಾಕೊಂಬೋದು. ಇನ್ನು ಬೇರೆ ಬೇರೆವೂ ಇದೆ, ಅದನ್ನು ಬೇಕಾದ್ರೆ ಹಾಕೊಂಬೋದು.
ಸ್ವರಾಜ್ ಸರ್, ಎರಡ್ ಸಾವಿರದ ಇಪ್ಪತ್ತೆರಡು ಮಾಡ್ಲು ಗಾಡಿ ಸ್ವರಾಜ್ ಸರ್ ಇದು.
ಓಕೆ,
ಮೂರುವರೆ ಲಕ್ಷ ಕೋಟಿಂಗ್ ಮಾಡಿದೀವಿ ನೋಡಿ ಸರ್ ಇದು.
ಮೂರುವರೆ ಲಕ್ಷ ಮಾಡಲ್,
ಕಣ್ಣು ಮುಚ್ಕೊಂಡು ಎತ್ಕೊಂಡು ಹೋಗ್ಬೋದು. ಅಡಿಕೆ ತೋಟದಲ್ಲಿ ಎರಡ್ ಸಾವಿರದ ಇಪ್ಪತ್ತ ಮೂರು ಮಾಡ್ಲು ಸರ್.
ಇಪ್ಪತ್ತ್ ಮೂರು ಮಾಡಲು, ಮೂರುವರೆ ಲಕ್ಷ ಕೋಟಿಂಗ್ ಮಾಡ್ತಾ ಇದ್ದೀರಾ.
ಹೌದು ಸರ್, ಇಪ್ಪತ್ತೆರಡು ಇಪ್ಪತ್ಮೂರು ಮಾಡ್ಲು ಇರುತ್ತೆ ಸರ್ ಇದು.
ಇನ್ನೂ ನಿಮಗೆ ನೆಗೋಷಿಯಬಲ್ ಸಿಗುತ್ತೆ.
ನೆಗೋಷಿಯಬಲ್ ಸಿಗುತ್ತೆ ಸರ್ ಗಾಡಿ ಹಂಡ್ರೆಡ್ ಪರ್ಸೆಂಟ್.
ಮಿನಿ ಟ್ರಾಕ್ಟರ್ ಇದು, ಅಡಿಕೆ ತೋಟ, ಮಾವಿನ ತೋಟ.
ಅಡಿಕೆ ತೋಟಕ್ಕೆ ತಗೊಂಡೋದ್ರೆ ಅಡಿಕೆ ತೋಟ ಫುಲ್ ಓಡಾಡ್ಬೋದು ಸರ್. ಈ ಈ ತರ ಚಿಕ್ಕ ಗಾಡಿಗಳು ನೀವು ಹುಡುಕ್ತಾ ಇದ್ರೆ ಇವಾಗ ಮಳೆ ಸೀಸನ್ ಬೇರೆ, ಒಳ್ಳೆ ಬೆಸ್ಟ್ ರೈಟ್. ಇನ್ನು ನಿಮ್ಗೆ ಎಷ್ಟು ನೆಗೋಷಿಯಬಲ್ ಆಗುತ್ತೆ
ಚಾನಲ್ ಕಡೆಯಿಂದ ಬಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬನ್ನಿ. ಯೂಟ್ಯೂಬ್ ಚಾನಲ್ ಹೆಸರು ಹೇಳಿ, ಖಂಡಿತ ನಿಮ್ಗೆ ಇನ್ನೂ ಕಡಿಮೆ ರೇಟ್ಗೆನೆ ಸಿಗುತ್ತೆ. ಇನ್ಕ್ಲೂಡಿಂಗ್ ಲೋನ್ ಕೂಡ ಸಿಗುತ್ತೆ. ಇಲ್ಲ ನಮ್ಮ ಹತ್ರ ದುಡ್ಡಿದೆ, ಲೋನು ಬೇಡ ಅಂದ್ರೆ ಅಮೌಂಟ್ ಸೆಟ್ಲ್ ಮಾಡಿ ನಿಮ್ಗೆ ಏನು ಡಾಕ್ಯುಮೆಂಟ್ಸ್ ಇದೆಯೋ ಎನ್ ಒ ಸಿ ಸಮೇತ ಗಾಡಿ ತಗೊಂಡು ನೀವು ಒಯ್ತಾ ಇರ್ಬೋದು ಸರ್.
ಹಂಡ್ರೆಡ್ ಪರ್ಸೆಂಟ್ ಸರ್. ಇಲ್ಲಿ ನೋಡಿ ಸರ್, ಎರಡ್ ಸಾವಿರದ ಇಪ್ಪತ್ತೆರಡು ಮಾಡ್ಲು ಗಾಡಿ ಸರ್ ಇದೂ.
Okay,
Mini tractor M F ಗಾಡಿ sir, thirty D mini tractor sir ಇದು.
ಹ್ಮ್
ಇದು ನಾಲ್ಕೂವರೆ ಲಕ್ಷ ಕೋಟಿಂಗ್ ಇದೆ ಸರ್, ನೆಗೋಷಿಯಬಲ್ಸ್ ಆಗುತ್ತೆ ಸರ್.
ಹ್ಮ್ ನೆಗೋಷಿಯಬಲ್ ಆಗುತ್ತೆ.
ಲೋನ್ ಆಪ್ಷನ್ ಅಲ್ಲಿ ಸಿಗುತ್ತೆ, ಒರಿಜಿನಲ್ ಡಾಕ್ಯುಮೆಂಟ್ ಸಿಗುತ್ತೆ ಸರ್.
ಹೌದು, ಇದೆಲ್ಲ ಎಷ್ಟೆಷ್ಟು ಓಡಿರುತ್ತೆ ಅಣ್ಣ?
ಸರ್ ಸರ್ ಇವೆಲ್ಲ ನಿಮ್ಗೆ ಅವರ್ ಲೆಕ್ಕ, ಕಿಲೋಮೀಟರ್ ಬರಲ್ಲ ನಿಮ್ಗೆ.
ಎಷ್ಟೆಷ್ಟು ಓಡಿರುತ್ತೆ? ಎಷ್ಟು ಅವರ್ ಲೆಕ್ಕನ ಇದು ಕಿಲೋಮೀಟರ್ ಲೆಕ್ಕನ? ಅವರ್ ಲೆಕ್ಕ,
ಟ್ರ್ಯಾಕ್ಟರ್ಗೆ ಜೆ ಸಿ ಪಿಗಳಿಗೆಲ್ಲ ಅವರ್ ಲೆಕ್ಕ ಹಂಡ್ರೆಡ್ ಪರ್ಸೆಂಟ್ ಸರ್.
ಅವರ್ ಲೆಕ್ಕ. ಓಕೆ,
ಕಮ್ಮಿ ಓಡಿರ್ತಾವೆ ಸರ್, ಏನಿಲ್ಲ ಅಂದ್ರೆ ಮುನ್ನೂರು ನಾನೂರು ಐನೂರು ಹೈಯೆಸ್ಟ್ ಸರ್ ಅಷ್ಟೇ.
ಅಷ್ಟೇನೆ. ಓಕೆ,
ಹೊಸ ಗಾಡಿದು ಏನು ಓಡಿರ್ತವೆ ಹೆಚ್ಚು ಕಮ್ಮಿ ಒಂದ್ ಸಾವಿರದ ಒಳಗಡೆನೆ ಏಳ್ನೂರು ಎಂಟುನೂರು ಹೈಯೆಸ್ಟ್ ಅಂದ್ರೆ ಏಳ್ನೂರು ಎಂಟು
ಶೋರೂಮ್ ಸರ್ವಿಸೇ ಸಿಗುತ್ತೆ ಹಂಗಾದ್ರೆ ಎಲ್ಲ ಗಾಡಿಗೂ?
ಆಲ್ಮೋಸ್ಟ್ ಶೋರೂಮ್ ಅಲ್ಲಿ ಸಿಗುತ್ತೆ. ಏನಂದ್ರೆ ನಮ್ದು ಸೀಸಿಂಗ್ ಡಿಪಾರ್ಟ್ಮೆಂಟ್ ಆಗಿರೋದ್ರಿಂದ ನೀವು ಆಮೇಲೆ ಶೋರೂಮ್ ಸಿಗುತ್ತೆ ಅಂದ್ಬಿಟ್ಟು ನಾವು ಶೋರೂಮ್ ಅಲ್ಲಿ ಫ್ರೀ ಸರ್ವಿಸ್ ಇರುತ್ತೆ ಸರ್, ಸೀಸ್ ಮಾಡ್ಕೊಂಡ್ ಬಂದಿರೋ ನಮಗೆ ಫ್ರೀ ಸರ್ವಿಸ್ ಮಾಡ್ಕೊಡಿ ಅಂದ್ರೆ ಫ್ರೀ ಸರ್ವಿಸ್ ಸಿಗಲ್ಲ.
ಹಾ, ಫ್ರೀ ಸರ್ವಿಸ್ ಅಲ್ಲ, ಫ್ರೀ.
ನಮ್ ತಾವ್ ಏನ್ ಸರ್ವಿಸ್ ಸಿಗುತ್ತೆ ಸಿಗುತ್ತೆ, ಸೀಸಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಏನಿದೆ ಅದು ಸಿಗುತ್ತೆ.
ಹೌದು ಹೌದು, ಅರ್ಥ ಆಯ್ತು ಅರ್ಥ ಆಯ್ತು. ಬನ್ನಿ, ಅದು ಎಲ್ಲ ಎಲ್ಲೋ ಬೋರ್ಡ್ ಅಲ್ಲ, ವೈಟ್ ಬೋರ್ಡ್, ಎಲ್ಲ ವೈಟ್ ಬೋರ್ಡ್ ಗಾಡಿಗಳೇನೆ.
ವೈಟ್ ಬೋರ್ಡ್ ಗಾಡಿಗಳು ಸರ್, ಎಲ್ಲ ವೈಟ್ ಬೋರ್ಡ್ ಗಾಡಿಗಳೇನೆ.
ಹೌದೌದು,
ಮಿನಿ ಟ್ರ್ಯಾಕ್ಟರ್ಗಳು ಸರ್. ಇವಾಗ ಮೇನ್ ನಿಮ್ಗೆ ಅಡಕೆ ತೋಟಕ್ಕೆ ಏನ್ ಪ್ಲಸ್ ಪಾಯಿಂಟ್ ಐತೆ ಇವಾಗ ಮೇನು ಅಡಕೆ ತೋಟಕ್ಕೂ ಹೊಡಿಬೋದು, ದೊಡ್ಡ ಇದಕ್ಕೂ ಹೊಲಕ್ಕೂ ಹೊಡಿಬೋದು.
ಹುಡ್ಕೋ ಅವಶ್ಯಕತೆನೇ ಇಲ್ಲ. ಒಳ್ಳೆ ಒಳ್ಳೆ ಟ್ರಾಕ್ಟರ್ ಸಿಗುತ್ತೆ, ಒಂದಲ್ಲ ಎರಡು, ಸುಮಾರು ಒಂದು ಹತ್ತು ಹದಿನೈದು ಇದಾವೆ. ಇನ್ನು ಮುಂದೆ ನೋಡೋಣ. ಸೋನಾಲಿಕಾ ಇದೆ ಸರ್, ಇದ್ರ ಬಗ್ಗೆ ಹೇಳಿ ಸರ್.
ಸೋನಾಲಿಕಾ ಸರ್ ಇದೆ, ಸೋನಾಲಿಕಾ ಇದೆ ಎರಡ್ ಸಾವಿರದ ಇಪ್ಪತ್ತೆರಡು ಮಾಡಲ್ ಸರ್ ಇದನ್ನು.
ಹಾ,
ನಿಮ್ಗೆ ಇದನ್ನು ಒಳ್ಳೆ ಬೆಸ್ಟ್ ರೈಟ್ ಕೊಟ್ರೆ ಇದಕ್ಕೆ ನಿಮ್ಗೆ ಎನ್ ಒ ಸಿ ಮೇಲೆ ಗಾಡಿ ಕೊಡ್ತೀವಿ ನಾವು.
ಓಕೆ,
ಇದಕ್ಕೆ ಒರಿಜಿನಲ್ ಡಾಕ್ಯುಮೆಂಟ್ ಇರೋದಿಲ್ಲ ಸರ್, ಇದು ಎನ್ ಒ ಸಿ ಮೇಲೆ ನಾನು ನಿಮ್ಗೆ ಗಾಡಿ ಕೊಡ್ತೀವಿ. ಬೆಸ್ಟ್ ಕೊಟೇಶನ್ ಕೊಡ್ಬೇಕು,
ಒರಿಜಿನಲ್ ಡಾಕ್ಯುಮೆಂಟ್ಸ್ ಇಲ್ಲ. ಡಾಕ್ಯುಮೆಂಟ್ಸ್ ಏನಂದ್ರೆ ಇನ್ನೂ ಕಮ್ಮಿಗೆ ಸಿಗುತ್ತೆ ಅಲ್ವಾ ಸರ್?
ಸಿಗುತ್ತೆ ಸರ್, ಖಂಡಿತ ಕೊಡೋಣ. ಎನ್ ಒ ಸಿ ಮೇಲೆ ಬೆಸ್ಟ್ ಕೊಟೇಶನ್ ಕೊಟ್ರೆ ಮಾರ್ಕೆಟ್ ವ್ಯಾಲ್ಯೂಗಿಂತ ನಿಮ್ಗೆ ಬೆಸ್ಟ್ ಕೊಟೇಶನ್ ಸಿಗ್ತದೆ.
ಈಗ ಎನ್ ಒ ಸಿ ತಗೊಂಡೋದ್ರೆ ಡಾಕ್ಯುಮೆಂಟ್ಸ್ ಮಾಡ್ಕೊಬೋದಲ್ಲ, ಸ್ವಲ್ಪ ಖರ್ಚಾಗುತ್ತೆ.
ಮಾಡ್ಕೊಂಬೋದು ಸರ್, ಅರ್ಜ ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಂಬೋದು. ಆರ್ ಟಿ ಓದಲ್ಲಿ
ಆರ್ ಟಿ ಓದಲ್ಲಿ ಯಾರನ್ನ ನಿಮಗೆ ಗೊತ್ತಿರೋರು ಇದ್ರೆ ಆಟೋಮೆಟಿಕ್ ಮಾಡ್ಕೊಬೋದು ಸರ್.
ಮಾಡ್ಕೊಂಬೋದು ಸರ್ ಎಲ್ಲ.
ಇನ್ನೊಂದು ಜಾಂಡೀರ್
ಇದು ಬೆಸ್ಟ್ ಕೊಟೇಶನ್ಗಳು ಸಿಕ್ಕಿದ್ರೆ ನಿಮ್ಗೆ ಆರಾಮಾಗಿ ನಾವು ಗಾಡಿನ ಕೊಟೇಶನ್ ತಗೊಂಡು ಇದು ಮಾಡ್ಬೋದು ಸರ್.
ಮಾರ್ಕೆಟಲ್ಲಿ ಒಳ್ಳೆ ಬೆಲೆ ಇರುವಂಥದ್ದು, ಫಾಸ್ಟ್ ಮೂವಿಂಗ್ ಇರುವಂಥದ್ದು, ಹೊಸ ಶೋರೂಮಲ್ಲಿ ತುಂಬ ಸೇಲ್ ಆಗುವಂಥದ್ದು ಜಾಂಡೀರು.
ಹೌದು ಸರ್.
ಬನ್ನಿ, ಸೆಕೆಂಡ್ ಹ್ಯಾಂಡ್ಲು ನಿಮಗೆ ಒಳ್ಳೆ ಪ್ರೈಸ್ಗೆನೆ.
ಹಂಗೆ
ಸೆಕೆಂಡ್ ಹ್ಯಾಂಡ್ಲ್ ಅಂತ ಹೆಸ್ರಿಗೆ ಮಾತ್ರನೇ, ಗಾಡಿ ಹೊಸದೇ ಅಲ್ವಾ?
ಗಾಡಿಗಳೆಲ್ಲ ಹೊಸ ಗಾಡಿಗಳೇ ಸರ್. ನಮ್ಮಲ್ಲಿ ಸೀಸ್ ಆಗೋ ಗಾಡಿಗಳೆಲ್ಲ ಆಲ್ಮೋಸ್ಟ್ ಹೊಸ ಗಾಡಿಗಳೇ ಸರ್.
ಗಾಡಿಗಳು ಹೊಸವೇ, ನಿಮಗೆ ಬೆಸ್ಟ್ ಪ್ರೈಸಲ್ಲಿ ಸಿಗುತ್ತೆ ಫ್ರೆಂಡ್ಸ್.
ಹಂಗೆ ಮಹೇಂದ್ರ ಯಾರು ನೋಡ್ತೀರಾ, ಮಹೇಂದ್ರ ಫೋರ್ ಸೆವೆಂಟಿ ಫೈವ್ ಇದೆ ನೋಡಿ ಸರ್, ಎರಡು ಗಾಡಿ ಇದೆ.
ಬನ್ನಿ, ಇನ್ನೊಂದಿದೆ ಮಹೇಂದ್ರ.
Mahindra four seventy ಬೆಸ್ಟ್ ಕೊಟೇಶನ್ ಕೊಡಿ ಸರ್.
ಹಾ, ಎರಡು ಗಾಡಿ ಇದೆ.
ಆಗುತ್ತೆ.
ಬೆಸ್ಟ್ ಕೊಟೇಶನ್ ಕೊಟ್ರೆ ನಿಮ್ಗೆ ಒಳ್ಳೆ ಅಪ್ರೂವಲ್ ರೇಟ್ ಕೊಟ್ರೆ ಬರುತ್ತೆ ಸರ್.
ಅವು ಇನ್ನೂ ಕಮ್ಮಿಗೆ ಸಿಗುತ್ತೆ.
ಅದೇ ತರ ಎಂ ಎಫ್ ಇದೆ ನೋಡಿ ಸರ್.
ಇಲ್ಲಿ ನೋಡಿ, ಇನ್ನೂ ಒಂದು ಜಾಂಡೀರ್ ಇದೆ ಸರ್. ಇದು ಮಾಡ್ಲೇನು ಸರ್ ಇದು?
ಇದು ಆಲ್ಮೋಸ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಾಡಲು ಗಾಡಿ ಸರ್.
ಇಪ್ಪತ್ತ್ಮೂರು ಮಾಡಲು.
ಹೌದು ಸರ್.
ಸ್ವಲ್ಪ ಟೈರು ಸೆವ್ದಿದೆ, ಗಾಡಿ ಎಲ್ಲ ಚೆನ್ನಾಗಿದೆ. ಇಂಜನ್ ನೀವು ಹೆಸರು ಹೇಳಂಗೆ ಇಲ್ಲ, ಮಸ್ತಾಗಿದೆ. ಕೊಟೇಶನ್ ಕೊಡಿ, ಕೊಡಿ, ತಗೊಂಡೋಗ್ಬೋದು
ಬೆಸ್ಟ್ ಕೊಟೇಶನ್ ಕೊಡಿ ಸರ್. ಒಳ್ಳೆ ನಿಮ್ಗೆ ಅಪ್ರೂವಲ್ ಬರೋ ಕೊಟೇಶನ್ ಕೊಟ್ರೆ ಅಪ್ರೂವಲ್ ಬರುತ್ತೆ ಸರ್. ಎರಡ್ ಸಾವಿರದ ಇಪ್ಪತ್ತೊಂದರ ಮಾಡಲು ಸರ್. ನೋಡಿ ಸರ್, ಇದಕ್ಕೆ ಒರಿಜಿನಲ್ ಆರ್ ಸಿ ಕಾರ್ಡ್ ಸಿಗುತ್ತೆ.
ಇದಕ್ಕೆ.
ಲೋನ್ ಆಪ್ಷನ್ ಸಿಗುತ್ತೆ, ಒರಿಜಿನಲ್ ಡಾಕ್ಯುಮೆಂಟ್ ಸಿಗುತ್ತೆ.
ಹ್ಞೂ ಹ್ಞೂ
ಐದೂವರೆ ಲಕ್ಷ ಕೋಟಿಂಗ್ ಮಾಡಿದೀವಿ ಸರ್.
ಹ್ಞೂ ನೆಗೋಷಿಯಬಲ್ ಇರುತ್ತೆ.
ಹೆಚ್ಚು ಕಮ್ಮಿ ನೆಗೋಷಿಯಬಲ್ ಕೊಡ್ತೀವಿ.
ಐದೂವರೆ ಲಕ್ಷ ನೆಗೋಷಿಯಬಲ್ ಸಿಗುತ್ತೆ.
ಇವಾಗ ಮಳೆ ಸೀಸನ್, ಒಳ್ಳೆ ರೈಟ್ ಕೊಟ್ರೆ ನಿಮಗೆ ಒಳ್ಳೆ ರೈಟ್ ಕೊಟ್ರೆ, ಕೋಟಿಂಗ್ ಕೊಟ್ರೆ ಹಂಡ್ರೆಡ್ ಪರ್ಸೆಂಟ್ ಅಪ್ರೂವಲ್ ಬರುತ್ತೆ ಸರ್.
ಹ್ಞೂ ಬಾಸ್, ವಿಡಿಯೋದಲ್ಲೆಲ್ಲ ಡೈರೆಕ್ಟಾಗಿ ಶ್ರೀರಾಮ್ ಆಟೋ ಮಾಲ್ ಸೋಲೂರ್ಗೆ ಬನ್ನಿ. ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಗೂಗಲ್ ಮ್ಯಾಪ್ ಲೊಕೇಶನ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ. ಸೀದಾ ಇಲ್ಲಿಗೆ ಬಂದ್ಬಿಡಿ. ಒಂದಲ್ಲ, ಇಲ್ಲಿ ನೋಡಿ, ಇಲ್ಲಿ ಲೈನಾಗಿ ಆ ಕಡೆಯಿಂದ ಇಲ್ಲಿ ತೋರಿಸಿ ಬ್ರದರ್, ಇಲ್ಲಿ ಉದ್ದಕ್ಕೂ ತೋರಿಸ್ಬಿಡಿ. ಲೈನಾಗಿದ್ದಾವೆ, ಹತ್ತು ಹದಿನೈದು ಟ್ರ್ಯಾಕ್ಟರ್ಸ್ ಇದೆ. ನಿಮ್ಗೆ ಯಾವ್ದು ಬೇಕೋ ಹುಡುಕಿ ನಿಮ್ಗೆ ಬೇಕಾಗಿರುವಂಥದ್ದು ಸೆಲೆಕ್ಟ್ ಮಾಡಿಕೊಂಡು ತಗೊಂಡೋಗ್ಬೋದು. ಕೆಲಸ ಆಗುತ್ತೆ ನಿಮಗೆ. Hello friends.
Hundred percent sir.